ಇದೆ ಅಷ್ಟೇ. Gowtham Royals ಪೇಮೆಂಟ್ ಕೊಟ್ಟಿಲ್ಲ, ಅದಕ್ಕೆ ಓಡೋದೆ ಗಾಡಿ ಎತ್ಕೊಂಡು, ಸಿಂಪಲ್. ಇಷ್ಟು ಹೇಳ್ಕೊಂಡು ಬೇಳೆ ಬೇಯಿಸ್ಕೊತಾ ಇದ್ದ. ಈಗ ಮೋಸ ಮಾಡಿ ಓಡೋದ್ರು ಅಂದರೆ ನಾನು ಅವ್ರನ್ನ ಸುಮ್ಮನೆ ಬಿಡೋಕ್ಕಾಗತ್ತಾ? ನೀವು ಬಿಡ್ತೀರ, ನಾನು ನನಗೆ ಮೋಸ ಮಾಡಿದ್ರೆ ನಾನು ಸುಮ್ಮನೆ ಬಿಡಲ್ಲ. ಬೇಜಾರು ಮಾಡ್ಕೊಂಡ್ರು ಬರಲಿಲ್ಲ, ಅಲ್ಕ ಮಾತಲ್ಲಿ ಬೈದ್ಬಿಟ್ಟಿದ್ದೀನಿ. ನಮ್ಮನ್ನು ಒಬ್ಬನ ಗುಟ್ಟಿದ್ರೆ ನೀನು ಅಕ್ಕಿ ಎತ್ಕೊಂಡು ಹೇಳ್ತೆಲ್ಲ ಬೀಪ್ ಹಾಕ್ಬೇಕು ಅಷ್ಟು, ಆ ಥರ ಎಲ್ಲ ಮಾತಾಡ್ಬಿಟ್ಟಿದ್ದೀನಿ.
ಬೆಳಕು, ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ.
ಯೋ ರಾಯಲ್ ಫ್ಯಾಮ್, ಜೈ ಶ್ರೀರಾಮ್, welcome back to video. ಸದ್ಯಕ್ಕೆ ಏನಪ್ಪ ಮ್ಯಾಟ್ರು ಅಂದರೆ, ಲಾಸ್ಟ್ ವ್ಲಾಗಲ್ಲಿ ನೀವೆಲ್ಲ ನೋಡಿದ್ರಿ, ನನ್ನ ಗಾಡಿ ಬಡ ದೋಸ್ತು ಕಳ್ತನ ಆಗಿತ್ತು. ಚಿತ್ರದುರ್ಗಕ್ಕೆ ಹೋಗಿ ನಮ್ಮ ಅಜಯ್ ಬ್ರೋ ಹೆಲ್ಪ್ ತೊಗೊಂಡು ಲಾಕ್ ಮಾಡಿಸ್ಕೊಂಡು ಗಾಡಿ ತೊಗೊಂಬಂದು ಬೆಂಗಳೂರಿಗೆ ಹಾಕಿದೆ. ಅದಾದಮೇಲೆ ಏನಾಯಿತು ಅಂತ ನಿಮ್ಗೆ ಹೇಳಿ ನಾನು ಒಂದು ತಿಂಗಳು ಹತ್ತತ್ರ ಒಂದು ತಿಂಗಳಾದ್ಮೇಲೆ vlog last 2 days back upload ಮಾಡಿದೆ. ಅದು ಹಾಕಿದ್ಮೇಲೆ ಏನೇನೋ ಆಗೋಯ್ತು ಅಂದ್ಕೊಳ್ಳಿ, ಏನಂತೀರ, ಹೆವಿ ಕಾಂಟ್ರವರ್ಸಿ ಆಗೋಯ್ತು. ನಾನು ಎಲ್ಲಿ ಕೆಲಸ ಮಾಡ್ತಿದ್ನೋ ಆ ಕಂಪ್ನಿ, ನನ್ನ ಗಾಡಿ ಯಾವ ಕಂಪ್ನಿಯಲ್ಲಿ ಬಿಟ್ಟಿದ್ನೋ ಅಲ್ಲಿ, ಮತ್ತು ಹುಡುಗರು ಗಲಾಟೆಗಳು, ಕಂಪ್ನಿ ಓನರ್ ಗಲಾಟೆ, ಒಂದ ಎರಡ ತಲೆ ಕೆಟ್ಟೋಗ್ಬಿಟ್ಟಿತ್ತು. ಒಂದೊಂದಾಗಿ ಹೇಳ್ತೀನಿ ಬರ್ರಿ, ಏನೇನಾಯಿತು ಏನು ಎತ್ತ ಅಂತ. ಫಸ್ಟ್ ಬಂದುಬಿಟ್ಟು ನಮ್ಮ ಗಾಡಿ ತಗೊಂಡು ಕಳ್ತನ ಮಾಡಿದ್ಮೇಲೆ ನಾನು ಕಂಪ್ಲೇಂಟ್ ಕೊಟ್ಟಿರಲಿಲ್ಲ. ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ದೀನಿ ಅನಿಸುತ್ತೆ, ಕಂಪ್ಲೇಂಟ್ ಕೊಡಲಿಲ್ಲ, ಅಲ್ಲೇ ಸಾಲ್ವ್ ಮಾಡಿ ಅವನ್ನ ಕಳಿಸ್ಬಿಟ್ಟೆ. ಓಕೆನಾ? ಕಂಪ್ಲೇಂಟ್ ಕೊಟ್ಟಿಲ್ಲ, ವಾಪಸ್ ಕಳಿಸ್ದೆ, ಕಳಿಸ್ಬಿಟ್ಟು ಬಿಟ್ಬಿಟ್ಟಿದ್ದೆ. ಅವನೇನು ಮಾಡಿದ್ದ ವಾಪಸ್ಸು, ನಾನು ಯಾವ ಕಂಪ್ನಿಯಲ್ಲಿ ಗಾಡಿ ಬಿಟ್ಟಿದ್ದೆ ಗೊತ್ತಾ, ಆ ಟ್ರಾನ್ಸ್ಪೋರ್ಟಲ್ಲೇ ಇನ್ನೊಂದು ಗಾಡಿ ಓಡಿಸ್ತಾ ಇದ್ದಾನೆ. ಸೊ ನನಗೆ ಬೇಜಾರಾಗಿತ್ತು, ಯಾಕೆ ಇವನು ನಾನು ಯಾವ ಕಂಪ್ನಿಯಲ್ಲಿ, ನಾನು ಅಲ್ಲೇ ಎಂಪ್ಲಾಯ್ ಆಗಿದ್ದೆ, ಅದೇ ಕಂಪ್ನಿಯಲ್ಲಿ ಎಂಪ್ಲಾಯಿ, ನಾನು ಅದೇ ಕಂಪ್ನಿಯಲ್ಲಿ ಎಂಪ್ಲಾಯಿ, ಅದೇ ಕಂಪ್ನಿಯಲ್ಲಿ ನಾನು ಗಾಡಿಗಳು ಬಿಟ್ಟಿದ್ದೀನಿ. ಅವನು ಕಳ್ತನ ಮಾಡ್ಕೊಂಡು ಹೋದವನು ಅದೇ ಕಂಪ್ನಿಯಲ್ಲೇ ಕಳ್ತನ ಮಾಡ್ಕೊಂಡು ಹೋಗಿದ್ದು. ಸೊ ಈಗ ಅದೇ ಕಂಪ್ನಿಯಲ್ಲಿ ಬಂದು ಡ್ರೈವರ್ ಕೆಲಸ ಮಾಡ್ತವನೆ. ಸೊ ಇವಾಗ ಯಾರ ಕ್ಲಾಸು? ಅವಮಾನಗಳು ನಂಕ ಎಲ್ಲ ಅಲ್ಲಿ ಬಂದವ್ರಿಗೆಲ್ಲ Gowtham Royals ಪೇಮೆಂಟ್ ಕೊಟ್ಟಿಲ್ಲ, ಅದಕ್ಕೆ ಓಡೋದೆ, Gowtham Royals ಪೇಮೆಂಟ್ ಕೊಟ್ಟಿಲ್ಲ, ಓಡೋದೆ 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 ಓಡೋದೆ, ಇದೇ ಅಷ್ಟೇ. Gowtham Royals ಪೇಮೆಂಟ್ ಕೊಟ್ಟಿಲ್ಲ, ಅದಕ್ಕೆ ಓಡೋದೆ ಗಾಡಿ ಎತ್ಕೊಂಡು, ಸಿಂಪಲ್. ಇಷ್ಟು ಹೇಳ್ಕೊಂಡು ಬೇಳೆ ಬೇಯಿಸ್ಕೊತಾ ಇದ್ದ. ವೀಡಿಯೋ ಹಾಕಿದ್ಮೇಲೆ ಏನು ಮಾಡ್ದ, ಈ ಇನ್ಸ್ಟಾಗ್ರಾಮಲ್ಲಿ ರಾಜಧಾನಿ ಅಂತ ಒಂದು ಕ್ಲಬ್ ಅದೇ, ಅಂದರೆ ಗ್ರೂಪ್ ಅದೇ, ಏನಂತಾರೆ ನಮ್ಮ ಥರನೇ ಏನಂತಾರೆ, ಯಾರಿಗಾನ ಪಾಪ ಮೋಸ ಆಗಿದ್ರೆ, ಡ್ರೈವರ್ಗೆ ಮೋಸ ಇಲ್ಲ, ಕ್ಯಾಬ್ ಡ್ರೈವರ್ಗೋ ಇಲ್ಲ ಯಾರನ್ನ ಅಟ್ಯಾಚ್ಮೆಂಟ್ ಆಗಿರೋ ವೆಹಿಕಲ್ಗೆ ಪೇಮೆಂಟ್ ಬಂದಿಲ್ಲ ಅಂದರೆ ಇವ್ರು ಹೋಗಿ ಮಾತಾಡಿಸಿ ಅದೇನಿದೆ ಸೆಟಲ್ಮೆಂಟ್ ಮಾಡಿಕೊಡ್ತಾರೆ. ಒಂಥರ ಡ್ರೈವರ್ಸ್ಗೋಸ್ಕರ ಹೆಲ್ಪ್ ಮಾಡೋವಂಥ ಸಂಘ ಅದು. ಸೊ ಅವ್ರಿಗೆ ಹೋಗ್ಬಿಟ್ಟು ಫೋನ್ ಹಾಕ್ಬಿಟ್ಟು ಏನು ಹೇಳಿದ್ದಾನೆ ಅವನು ಕಳ್ಳನು ಸುಹಾಸ್ನು, ಅಣ್ಣ ಹಿಂಗೆ Gowtham Royals ಅನ್ನೋ ಇನ್ಸ್ಟಾಗ್ರಾಮಲ್ಲಿದ್ದಾರೆ, ಮೋಸ ಮಾಡ್ಬಿಟ್ಟಿದ್ದಾರೆ ನನಗೆ, 1 ಲಕ್ಷ ಕೊಡಬೇಕು, 50,000 ಕೊಡಬೇಕು ಅಂತ ಫೋನ್ ಹಾಕಿದ್ದಾನೆ. ಯಾವತ್ತು ನಾನು ವ್ಲಾಗ್ ಹಾಕಿದ್ನಲ್ಲ ಮೊನ್ನೆ, ಅವತ್ತು ನೈಟ್ ನನಗೆ ವಿಪರೀತ ಕಾಲು ಕಂಪ್ನಿ ಮ್ಯಾನೇಜರ್ ಕಡೆಯಿಂದ ಎಲ್ಲ ಒಂದೊಂದು ಎಕ್ಸ್ಪ್ಲೇನ್ ಮಾಡ್ತೀನಿ, ಒಂದೊಂದು ಎಕ್ಸ್ಪ್ಲೇನ್ ಮಾಡ್ತೀನಿ. ಫೋನ್ ಬಂತು, ಒಂದು 4 ಸತಿ ಎತ್ತಕ್ಕಾಗಿಲ್ಲ, ಬ್ಯುಸಿ ಇದ್ದೆ, ಮಲ್ಲೇಶ್ವರಂ ಮೇಲೆ ಸ್ವಲ್ಪ ಕೆಲ್ಸಕ್ಕೆ ಹೋಗಿದ್ದೆ. ಮನೆಗೆ ಬಂದು ಕಾಲ್ ರಿಸೀವ್ ಮಾಡಿ ಹೇಳಿದೆ, ಏನು ಯಾರಪ್ಪ ನೀವು ಏನು ಅಂದೆ. ಹಾಂ ಸರ್, ಈ ಥರ ನಾವು ಈ ಥರ ಈ ಥರ ಈ ಥರ ಸಂಘದಿಂದ ಮಾಡ್ತಾಯಿದ್ದೀವಿ, ಈ ಥರ ನಿಮ್ಮ ಡ್ರೈವರ್ ಅನ್ನೋರು ಯಾರಿಗೂ ಪೇಮೆಂಟ್ ಕೊಟ್ಟಿಲ್ಲ ಅಂತ ಅವ್ರು ಫೋನ್ ಮಾಡಿದರು, ಸ್ವಲ್ಪ ಮಾತಾಡಿ ಅಂದರು. ಯಾರು ಯಾರಿಗೂ ಇಲ್ವೇ, ಎಲ್ಲ ಕ್ಲಿಯರ್ ಆಗಿದೆ ಅಂತ ಹೇಳಿದ್ರೆ, ಇಲ್ಲಿ ಸರ್ ಲೈನ್ ತೊಗೊಂತೀನಿ ಅಂದರೆ, ಲೈನ್ ತೊಗೊಂಡ್ರು, ಅಣ್ಣ ನಾನು ಅಣ್ಣ ಸುಹಾಸು ಅಂತ. ಹ್ಞೂ, ಏನಪ್ಪ ಸುಹಾಸು ಅಂತ. ಅದೇ ಅಣ್ಣ ನಮಗೆ ಪೇಮೆಂಟ್ ಕೊಡಬೇಕಿತ್ತಲ್ಲ ಅಂತ. ಯಾವುದಪ್ಪ ಅಂದರೆ, ಅದೇ ಅಣ್ಣ ಹಿಂಗೆ 45,000 50,000 ಅಂತ. ನಾನು ಯಾವುದು 45 50,000 ಅಂದೆ. ಇಲ್ಲ ಅಣ್ಣ, ನನಗೆ ಮೋಸ ಮಾಡಿಬಿಟ್ಟಿದ್ದೀರಿ ನೀವು ಅಂತ ಅವ್ರಿಗೆ ಹೇಳಿದ್ರು. ಅವರು ಸರ್ ಅದೇನಿದೆ ಸೆಟಲ್ಮೆಂಟ್ ಮಾಡಿ ಕ್ಲಿಯರ್ ಮಾಡಿ, ಅವರು ನಿಮ್ಮ ಥರನೇ ಚಾಲಕರಲ್ಲ ಅಂತ ಹೇಳಿದ್ರು. ನಾನು ಅಂದೆ, ಸರ್ ಒಂದು ನಿಮಿಷ, ಅವ್ರು ನಿಮ್ಗೆ ಹೇಳಿದಾನೋ ಗೊತ್ತಿಲ್ಲ, ನಾನು ನಿಮಗೆ ಕ್ಲಾರಿಟಿ ಕೊಡ್ತೀನಿ. ಏನಪ್ಪ ಮ್ಯಾಟ್ರು ಅಂದರೆ, ಅಣ್ಣ ಫಸ್ಟು ಬಂದ ಕೆಲಸ ಮಾಡ್ದೆ, ಒಂದು 2 ತಿಂಗಳು ಕೆಲಸ ಮಾಡ್ದೆ ನನ್ನ ಹತ್ರ. ಮತ್ತು ಯಾವುದೋ ಹುಡುಗಿ ಮ್ಯಾಟ್ರಿಗೆ ಬರ್ತೀನಿ ಬರ್ತೀನಿ ಅಂತ ಊರಿಗೆ ಹೋದವನು ಬರಲಿಲ್ಲ. ಅಜ್ಜಿ ಸತ್ತೋದ್ಲು ಅಂತ ಫಸ್ಟು, ಅಜ್ಜಿ ಸತ್ತೋದ್ಲು ಅಂತ ಊರಿಗೆ ಹೋಗ್ತೀನಿ ಅಂತ ಹೋದವನು ಇಲ್ಲೇ MG ರೋಡಲ್ಲಿ ಪಬ್ಬಲ್ಲಿ ಎಣ್ಣೆಗಳು ಹಾಕ್ಕೊಂಡು 2 ದಿನ ಇದ್ದು ಮಾರನೇ ದಿನ ಊರಿಗೆ ಹೋದ. ಏನಾ ಡ್ರೈವರ್ ಇಲ್ಲ ಬಾರ ಅಂದರೆ ಬಂದೆ ಬಂದೆ ಅಂತ ಒಂದು ವಾರ ಆಟ ಆಡಿಸ್ದ. ಸರಿ ಆಯಿತು, ವಾರ ಆಟ ಆಡಿಸಿದ್ಮೇಲೆ ನಾನೇನು ಗೊತ್ತಾ, ಈಗ ಡ್ರೈವರ್ ಒಬ್ಬ ಬರ್ತೀನಿ ಅಂತಿದ್ರೆ ಹೊಸ ಡ್ರೈವರ್ನ ಹತ್ಸಿದ್ರೆ ಅವ್ನಿಗೂ ಪ್ರಾಬ್ಲಮ್ ಆಗುತ್ತೆ, ಇವ್ನಿಗೂ ಪ್ರಾಬ್ಲಮ್ ಆಗುತ್ತೆ. ನಾನೇ ಸ್ಪೇರ್ ಡ್ರೈವರಾಗಿ ಹೋಗ್ತಾ ಇದ್ದೆ. ಇಲ್ಲ ನಾನು ಇನ್ನೊಂದು ಗಾಡಿಗೆ ಹೋದರೆ ನಾನೊಂದು ಗಾಡಿ ಓಡಿಸ್ತಾ ಇದ್ದೆ. ಆ ಟೈಮಲ್ಲಿ ಇನ್ನೊಬ್ಬ ಡ್ರೈವರ್, ಸ್ಪೇರ್ ಡ್ರೈವರ್ ಒಂದು ದಿನಕ್ಕೆ ನಿಮಗೆ ಗೊತ್ತಿರುತ್ತೆ, ನಾರ್ಮಲಾಗಿ ಒಬ್ಬರಿಗೆ ನಾನೊಂದು 25,000 ಕೊಡ್ತಾಯಿದ್ದೀನಿ ಅಂದರೆ ಬೆಳಗ್ಗೆ ನೈಟು ಒಂದು ದಿನಕ್ಕೆ 800 ಇಂದ 850 ರೂಪಾಯಿ ಲೆಕ್ಕ ಬರುತ್ತೆ. ಅದೇ ಸ್ಪೇರ್ ಡ್ರೈವರ್ನ ಕಳಿಸಿದ್ರೆ ಒಂದು ಸತಿ ಹೋದರೆ 800 ಇಂದ 1000 ಕೇಳ್ತೀನಿ ಒಂದು ಸತಿಗೆ, ದಿನಕ್ಕೆ 2,000 ರೂಪಾಯಿ ಅಂದ್ಕೊಳ್ಳಿ ಆ್ಯಾವ್ರೇಜು. ಎಲ್ಲಿಂದ ತರೋ ದುಡ್ಡು? ಸೊ ಅವ್ನು ಬರ್ತಾ ನಂಬಿಕೆಯಿಂದ ಸಖತ್ ಬೇಜಾರಾಗೋಯ್ತು. ಏ ಬರಬೇಡ ಬಿಡ ಅಂದರೆ ಹ್ಞೂ ಅಂದ್ಬಿಟ್ಟು 2 ಡೇಸ್ ಆದರೂ ಮತ್ತೆ ಫೋನ್ ಹಾಕ್ದೆ, ಅಣ್ಣ ಬರ್ತಾಯಿದ್ದೀನಿ ಪ್ಲೀಸ್ ಅಣ್ಣ, ಅಲ್ಲಿದ್ದೀನಿ ಇಲ್ಲಿದ್ದೀನಿ, ರೈಲ್ವೆ ಸ್ಟೇಷನ್ ಆಗಿದ್ದೀನಿ, ಬಸ್ ಹತ್ತಿದೆ, ಫ್ರೆಂಡ್ ಮೊಬೈಲ್ ಕಳ್ತನ ಮಾಡ್ಕೊಬೋದು, ಅದಕ್ಕೆ 1000 ಕಳಿಸು ಇದಕ್ಕೆ 1000 ಕಳಿಸು ಅಂತ ಫೋನ್ ಹಾಕಿದಾಗೆಲ್ಲ ಕಾಸು ಕಳ್ಸ್ಕೊಂಡು ನಾನು ಬಿಡು ಬರಲಿ ಏನೋ ಅಂತ ಕರೆಸ್ದೆ. ಕರ್ಸ್ಬಿಟ್ಟು ಹೇಳ್ದೆ, ನೋಡ ನೀನು ಹೋಗೋ ಕಾಸು ಖರ್ಚು ಇಸ್ಕೊಂಡಿದ್ದೆ, ನನ್ನ ಹತ್ರ ಕಾಸು ಇಸ್ಕೊಂಡು ಅಷ್ಟೇ ಲಾಸ್ಟು. ಇವಾಗ ಏನು ಬಂದಿದೆ, ಒಂದು ತಿಂಗಳಾದ್ಮೇಲೆ ಬಂದ ತಿರ್ಗಾನು ಭಯದಿಂದ ಹಳೇದೆಲ್ಲ ಕ್ಲಿಯರು, ಇವಾಗ ಏನಿದೆ ಇವತ್ತಿಂದ ಸ್ಟಾರ್ಟು ಅಂದೆ. ಹ್ಞೂ ಸರಿ ಅಣ್ಣ, ಹಳೇದೇ ನನಗೆ ಸಂಬಂಧ ಇಲ್ಲ, ಇವತ್ತಿಂದ ಕ್ಲಿಯರು ಸ್ಟಾರ್ಟು ಅಂದ್ಬಿಟ್ಟು ಕೆಲ್ಸಕ್ಕೆ ಸೇರಿದೆ. ಒಂದು 10ನೇ ತಾರೀಕಿನ ಕೆಲ್ಸಕ್ಕೆ ಸೇರಿದೆ, ಹತ್ತಲ್ಲ 15ನೇ ತಾರೀಕು ಅನ್ಸುತ್ತೆ ಹೆಚ್ಚು ಕಮ್ಮಿ. ಹ್ಞೂ 15ನೇ ತಾರೀಕು ಕೆಲ್ಸಕ್ಕೆ ಸೇರಿದೆ. ಸೊ 15ರಿಂದ 15 ಥರ ಲೆಕ್ಕ ಇತ್ತು. ಸೊ ಆವಾಗ ಸೆಂಟ್ರಾಗೆಲ್ಲ ನನಗೆ ನ್ಯೂಸ್ ಬಂತು, ಇವನ್ನೆಲ್ಲ ಬೇರೆ ಟ್ರಾನ್ಸ್ಪೋರ್ಟ್ ಹತ್ರ ಮಾತಾಡ್ತಾರೆ, ನಮ್ಗೆ ಆಪೋಸಿಟ್ ಟ್ರಾನ್ಸ್ಪೋರ್ಟು ನಮ್ಮ ಜೊತೆ ಇನ್ನೊಬ್ರು ಇರ್ತಾರಲ್ಲ, ಆ ಥರ ಟ್ರಾನ್ಸ್ಪೋರ್ಟರ್ ಹತ್ರ ಮಾತಾಡ್ತಾ ಇದ್ದ, ಆ ಗಾಡಿಗೆ ಕೆಲ್ಸಕ್ಕೆ ಹೋಗ್ತೀನಿ ಅಂತೆಲ್ಲ ಮಾತಾಡ್ತಿದ್ದ ಅಂತ ಹಿಂಗೆ ಸೂಪರ್ವೈಸರ್ಸ್ ಕಡೆಯಿಂದ ಮ್ಯಾಟ್ರ್ ಬಂತು. ಕೇಳಿದ್ರೆ ಇಲ್ಲಣ್ಣ ನಾನೇನೂ ಮಾಡ್ತಿಲ್ಲ ಅಂದ. ಮೊಬೈಲ್ ಏನೋ ರಿಪೇರಿ ಅಂದ, ನಂದೇ ಮೊಬೈಲ್ ಕೊಟ್ಟೆ. ಗಾಡಿ ಎಲ್ಲ ಹಿಂದ್ಗಡೆ ಎತ್ಕೊಂಡು ಹೊಡೆದು ಹೊಡೆದು ಬಂಪರ್ 2 ಸತಿ ಹಾಳು ಮಾಡ್ದೆ, ಹೊಸದು ಹಾಕ್ಸ್ದೆ. ಇಷ್ಟೆಲ್ಲ ಮಾಡಿದ್ಮೇಲೆ ಒಂದು ಫೈನ್ ಡೇ ಫೋನ್ ಹಾಕ್ಬಿಟ್ಟು ಅಣ್ಣ ನಾನು ಡ್ಯೂಟಿ ಮಾಡೋಕ್ಕಾಗಲ್ಲ ಅಂದ. ಇವಾಗ 10ನೇ ತಾರೀಕು 11ನೇ ತಾರೀಕು ಫೋನ್ ಹಾಕಿ ಹಿಂಗೆ ಅಂದ. ನಾನು ಈ ಹೆಂಗೆ ಹಿಂಗೆ ಸಡನ್ನಾಗಿ ಹೇಳಿದ್ರೆ ಸಡನ್ನಾಗಿ ಡ್ರೈವರ್ ಸಿಗಲ್ಲ, ಒಂದು 2 ದಿನ 3 ದಿನ ಮಾಡ್ಕೊಂಡು ನನಗೆ ಸ್ಪೇರ್ ಡ್ರೈವರ್ ಸಿಗೋವರೆಗೂ ಅಂದೆ. ಇಲ್ಲ ಅಣ್ಣ ಆಗಲ್ಲ, ನಮ್ಮ ಅಪ್ಪಗೆ ಹುಷಾರಿಲ್ಲ, ನೀವೇ ನಾನು ಆಟ ಆಡ್ತೀರಾ, ನಮ್ಮ ಅಪ್ಪ ಅಲ್ಲಿ ಹಾಸ್ಪಿಟಲ್ ಸೀರಿಯಸ್ಸು, ನಾನು ಹೋಗಲೇಬೇಕು ಅದು ಇದು ಅಂದ. ಸರಿ ಆಯಿತು ಹೋಗೋ ಖರ್ಚಿಗೆ ನಾನು ಕೊಡ್ತೀನಿ, ಪೇಮೆಂಟ್ 15ರಿಂದ 20ನೇ ತಾರೀಕು ಒಳಗಡೆ ಕೊಡ್ತೀನಿ, ನನಗೂ ಪೇಮೆಂಟ್ ಆಗಬೇಕು ಅಂದೆ. ಇಲ್ಲ ಅಣ್ಣ ಏನು ನಾನು ಬಿಟ್ಟು ಮಾಡಿದ್ರೆ ಪೇಮೆಂಟ್ ಬೇಕೇ ಬೇಕು ಅಂದ. ನೋಡ ನೀನು ಸಡನ್ನಾಗಿ ಬಿಟ್ಟು ಹೋಗ್ತಾ ಇದೆಯಾ, ನಾರ್ಮಲಾಗಿ ಒಂದು 10 ಡೇಸ್ ಮುಂಚೆ ನಂಗೆ ಇನ್ಫಾರ್ಮ್ ಮಾಡಬೇಕು, ಏನೋ ಅಪ್ಪ ಹುಷಾರಿಲ್ಲ ಅಂತಿದ್ಯಾ, ಆಯಿತು ಹೋಗು ಖರ್ಚಿಗೆ ಏನು ಬೇಕೋ ಕೊಡ್ತೀನಿ, ಆಮೇಲೆ ಪೇಮೆಂಟ್ ಎಲ್ಲ ಒಂದು ಸತಿ ಕ್ಲಿಯರ್ ಮಾಡ್ತೀನಿ ಅಂದರೆ ಹ್ಞೂ ಸರಿ ಅಣ್ಣ ಆಯಿತು ಅಂದ. ಆಯಿತು ಅಂತ ಹೋದವನು ನಮ್ಮ ಜೊತೆ ಇನ್ನೂ ಬೇರೆ ಟ್ರಾನ್ಸ್ಪೋರ್ಟ್ ಇರ್ತಲ್ಲ ಅವ್ರದ್ದು ಪೋಟ್ರ್ ಗಾಡಿ ಓಡ್ಸೋಕೆ ಹೋಗಿದ್ದ. ಮ್ಯಾಟ್ರ್ ಗೊತ್ತಾಯಿತು, ನಾನು ಏನು ಕೇಳೋಕೆ ಹೋಗಿಲ್ಲ ಬಿಡು, ಅವ್ನು ಇದು ಅವ್ನದೇನು ಪೇಮೆಂಟ್ ಕ್ಲಿಯರ್ ಮಾಡ್ಕೊಂಡು ನಮಗೂ ಸಂಬಂಧ ಬೇಡ ಅಂತ ಸುಮ್ಮನೆ ಆಗೋಗಿದ್ದೆ.
ಅಣ್ಣ ಏನು ಮಾಡ್ದ, ಮತ್ತೆ ನೈಟ್ ಫೋನ್ ಹಾಕ್ಬಿಟ್ಟು ತಪ್ಪಾಗೈತೋ ಬರ್ತೀನಿ ಅಂತ ಹೇಳ್ಬಿಟ್ಟು ಬಂದು ಗಾಡಿ ಎತ್ಕೊಂಡು ಓಡೋದ. ಸೊ ಇಷ್ಟು ಅವ್ನ ಸ್ಟೋರಿ. ಇದನ್ನು ನಾವು ನೀಟಾಗಿ ಎಕ್ಸ್ಪ್ಲೇನ್ ಮಾಡಿ, ಸಾರಿ, ಇಷ್ಟು ಅವ್ನ ಸ್ಟೋರಿ. ಸೊ ನಾನೇನು ನನಗೆ ಎಷ್ಟು ಲಾಸ್ ಆಯಿತು, ಗಾಡಿ ಎತ್ಕೊಂಡು ಹೊಲ್ಟೋದ್ನಾ. ಈಗ ನನಗಲ್ಲಿ ಒಂದು ದಿನ ಪೂರ್ತಿ ಅಡಾಕ್ ಡ್ಯೂಟಿಗಳು. ಒಂದು ಸತಿ ನಾವು ಗಾಡಿ ಕೊಟ್ಟಿಲ್ಲ ಅಂದರೆ ಬೇರೆ ಗಾಡಿ ಕೊಟ್ಟರೆ ಅದು ಪೇಮೆಂಟ್ ಕಟ್ಟಾಗುತ್ತೆ. ಒಂದು ದಿನ ಪೂರ್ತಿ ಅಡಾಕಂದರೆ ಎಷ್ಟಾಯ್ತು ನೀವು ಲೆಕ್ಕ ಹಾಕೊಳ್ಳಿ, ಬೆಳಗ್ಗೆ ನೈಟು, ಓಕೆನಾ? ಅಲ್ಲೊಂದು ಲಾಸ್ ಆಯಿತು ನಂಗೆ 3,000 ರಿಂದ 6,000 ರೂಪಾಯಿ. ಅಲ್ಲೊಂದು ಎರಡು ಅಡಾಕ್ ಡ್ಯೂಟಿ ಪೇಮೆಂಟ್ಸು ಹೋಯ್ತು. ಮತ್ತು ಇಲ್ಲಿಂದ ಚಿತ್ರದುರ್ಗಕ್ಕೆ ಅಣ್ಣ ಡೀಸೆಲ್ ಹಾಕ್ಕೊಂಡು ಹೋಗಿರೋದು, ಅಲ್ಲಿಂದ ವಾಪಸ್ ನಾನು ಡೀಸೆಲ್ ಹಾಕ್ಕೊಂಡು ಬಂದಿದ್ದು, ಮತ್ತು ಅಲ್ಲಿ ಖರ್ಚು, ನಾನು ಹೋಗೋ ಖರ್ಚು ಎಲ್ಲ ನನಗೆ ಒಂದು ಹೆಚ್ಚು ಹತ್ತತ್ರ ಒಂದು 8,000 ರಿಂದ 10,000 ರೂಪಾಯಿ ಇಲ್ಲೇ ಖರ್ಚಾಗೋಯ್ತು. ಸೊ ಆ ಗ್ಯಾಪಲ್ಲಿ ಅವನು 13ನೇ ತಾರೀಕು ಗಾಡಿ ಎತ್ಕೊಂಡು ಹೋಗಿದ್ದು. ಸೊ ಹೋದ ತಿಂಗಳು 15ರಿಂದ ಈ ತಿಂಗಳು 13ಕ್ಕೆ ಹತ್ತತ್ರ ಒಂದು 8,000 ರಿಂದ 9,000 ಇಸ್ಕೊಂಡಿದ್ದ. ಸೊ ಅವ್ನಿಗೇನು ಒಂದು 10,000, 10,000ನ 11,000ನ ಬರ್ಬೇಕು, 12,000, ಒಂದು 15,000 ಹೆಚ್ಚು ಕಮ್ಮಿ ಬರಬೇಕಿತ್ತು. ಸೊ ಅಣ್ಣ 15,000 ರೂಪಾಯಿಗೆ ನಂಗೆ ಗಾಡಿ ಎತ್ಕೊಂಟದ. ಎಲ್ರಿಗೂ ಹೇಳೋದು 40,000, 50,000. ಸೊ ಈ ಥರ ಎಲ್ರಿಗೂ ಹೇಳ್ಕೊಂಬಂದ. ಪ್ಲಸ್ ನಮ್ಮ ಫ್ರೆಂಡವ್ರ ತಂದೆಗೆ ಫೋನ್ ಹಾಕ್ಬಿಟ್ಟು, ಅಣ್ಣ Gowtham Royals ನಮಗೆ 1.5 ಲಕ್ಷ ಕೊಡಬೇಕು, ನಮ್ಮ ಹತ್ರ ಒಂದು ಇಬ್ಬರು ಮೂವರು ಡ್ರೈವರ್ ಅವರೇ, ಅವ್ರಿಗೆಲ್ಲ ಪೇಮೆಂಟ್ ತಿಂದ್ಬಿಟ್ಟಿದ್ದಾರೆ ಅಂದ. ನಾನಂದೆ ಇಬ್ಬರು ಮೂವರು ಯಾರಪ್ಪ ಅಂತ ಮಾತಾಡ್ಸೆ. ಹೋಗಿ ಮೀಟ್ ಮಾಡಿ ಮಾತಾಡ್ಸಿ, ನೆಕ್ಸ್ಟ್ ಆ ವಿಡಿಯೋ ಹಾಕ್ತೀನಿ ನಿಮಗೆ. ಮಾತಾಡ್ಸಿ ಯಾರಪ್ಪ ಇಬ್ಬರು ಮೂವರು ಅಂದರೆ, ನಾನು ಯಾವ ಟ್ರಾನ್ಸ್ಪೋರ್ಟಲ್ಲಿ ಕೆಲಸ ಮಾಡ್ತಿದ್ನಲ್ಲ, ನಿಮ್ಗೆ ಗೊತ್ತಿರ್ಬೋದು, ಹೇಳಿದ್ದೆ ನಿಮಗೆ, ನಾನು ಟ್ರಾನ್ಸ್ಪೋರ್ಟಲ್ಲಿ ಸೂಪರ್ವೈಸರ್ ಕೆಲಸ ಮಾಡಿದ್ದೀನಿ ಅಂತ, ಕೆಲಸಕ್ಕೆ ಸೇರಿದ್ದೀನಿ ಅಂತ. ಅದೇ ಟ್ರಾನ್ಸ್ಪೋರ್ಟಲ್ಲಿ ಡ್ರೈವರ್ನ ಕರೆಸಿದ್ದೆ ನಾನು. ಸೊ ಅಲ್ಲಿ ನಾನು ಸೂಪರ್ವೈಸರ್, ನಾನು ಪೇಮೆಂಟ್ ಕೊಡ್ತಾಯಿಲ್ಲ, ನನ್ನ ಅಕೌಂಟ್ಗೆ 1 ರೂಪಾಯಿ ಬರ್ತಾಯಿಲ್ಲ. ಬೇಕಾದ್ರೆ ಯಾರನ್ನ ನನ್ನ ಅಕೌಂಟ್ಗೆ ಬಂದಿದೆ ಅಂದರೆ ಪ್ರೂವ್ ಮಾಡ್ಕೊಳ್ಳಿ, ತೊಂದರೆ ಇಲ್ಲ. ಎಲ್ಲ ಡ್ರೈವರು ಹೋಗ್ತಾಯಿದ್ದು, ನಾನು ಜಸ್ಟ್ ಡೇಟಾ ಕೊಡ್ತಾಯಿದ್ದೆ. ಸೊ ಇವ್ರೇನು ಮಾಡೋ, ಡ್ರೈವರ್ಗಳು ಬರೋರು ಸೆಂಟ್ರಲ್ ಬಿಟ್ಟು ಓಡೋಗೋರು. ಹೆಂಗಂದರೆ 1ನೇ ತಾರೀಕಿಂದ 10ನೇ ತಾರೀಕು ಮಾಡೋದು, 15ನೇ ತಾರೀಕು ಮಾಡೋದು, ಓಡೋಗೋದು. ಖರ್ಚಿಗೆ ಕಾಸು ಎಷ್ಟು ಕೊಟ್ಟು ಅಷ್ಟು ಕೊಟ್ಬಿಟ್ಟು ಆ ಮಕ್ಳು ಓಡೋದ್ರೆ ಪೇಮೆಂಟ್ ಕಂಪ್ನಿಯವ್ರು ಹೋಲ್ಡ್ ಮಾಡ್ತಾಯಿದ್ರು. ಇದೆಲ್ಲ ಮಾಡ್ತಿದ್ರ, ಇವ್ರದ್ದೆಲ್ಲ ಡೇಟಾ ಇಟ್ಕೊಂಡು ನಮ್ಮ ಮೇಲೆ ಹಾಕಿದ್ನು. ನಾನು ಅಂದೆ, ನೋಡ ನನಗೂ ಇದಕ್ಕೆ ಸಂಬಂಧ ಇಲ್ಲ, ನನ್ನ ಗಾಡಿ ಓಡಿಸಿದವ್ರಿಗೆ ಯಾರ್ಯಾರು ಪೇಮೆಂಟ್ ಬಂದಿಲ್ಲ ಅಂತ ನನಗೆ ಗೊತ್ತು. ನಾನೇ ಕಳಿಸಿಲ್ಲ ಸ್ವಲ್ಪ ಜನಕ್ಕೆ ಪೇಮೆಂಟ್. ಯಾರು ನನಗೆ ಯಾರು ಸ್ಕ್ಯಾಮ್ ಮಾಡೋದ್ರು ಅಂಥವ್ರಿಗೆ. ಒಬ್ಬನು ಅಭಿ ಅನ್ನೋನು ಬಂದ, ಗಾಡಿ ಎಲ್ಲ ಟಚ್ ಮಾಡಿ ಹೊಲ್ಟೋದ ಫಸ್ಟು. ಮತ್ತೆ ಒಬ್ಬ ಬಂದ, ಕಾರ್ಗೆಲ್ಲ ಗುದ್ದದ. ಒಂದೇ ಫಸ್ಟ್ ದಿನನೇ ಬಂದ್ಬಿಟ್ಟು ಕಾರ್ ಗುದ್ದದ, ಸ್ಟೇಷನ್ಗೆ ಎತ್ಕೊಂಡು ಹೋದ್ವಿ, 15-20 ಸಾವಿರ ಆಯಿತು, ಅವನು ಓಡೋದ. ಈ ಇವರು ಎಲ್ಲ ನನಗೆ ಯಾರು ಲಾಸ್ ಆಗಿದೆ, ನಾನು ಲಾಸ್ ಮಾಡಿದ್ದೀನಿ, ಇಲ್ಲ ಅಂತಂದು ಹೇಳ್ತಾ ಇಲ್ಲ. ಬಟ್ ಆದರೆ ಇಲ್ಲಿ ಕಂಪ್ಲೇಂಟ್ ಹೇಳ್ತಾ ಇರೋದು Gowtham Royals ಡ್ರೈವರ್ ದುಡ್ಡು ತಿಂದ, ಇಷ್ಟೇ ಅವ್ರ ಕಂಪ್ಲೇಂಟು. ಬಟ್ ಅವ್ರು ಏನು ಮಾಡಿದ್ರು ಬಿಟ್ಬಿಡ್ಬೇಕು ಹಂಗಾದ್ರೆ? ಹಾಂ, ಈಗ ಒಂದು ಹೇಳ್ತೀನಿ ನೋಡಿ, ನೀವು ಒಂದು ಕಂಪ್ನಿ ಕೆಲ್ಸಕ್ಕೆ ಸೇರಿರ್ತೀರ, ಒಂದು ಎಂಪ್ಲಾಯ್ಮೆಂಟು. ಆ ಕಂಪ್ನಿಲಿ ಏನಾದರೂ ಲಾಸಸ್ ಎಲ್ಲ ಕಂಪ್ನಿಗೆ ಹೋಗುತ್ತೆ, ನಮ್ಗೆ ಇದಕ್ಕೆ ಸಂಬಂಧ ಅನ್ಬೋದು. ಇದು ನಾನು ಒಂದು ಚಿಕ್ಕದಾಗಿ ನನ್ನ ಡ್ರೈವರ್ ಕರ್ಕೊತಾ ಇರೋದು, ನಂದು ಯಾವುದೋ ಮಲ್ಟಿನ್ಯಾಷ್ನಲ್ ಕಂಪ್ನಿ ಅಲ್ಲ.
ಓಕೆನಾ? ನೀವು ಅನ್ಬೋದು ನಿನ್ನ ರಿಸ್ಕಪ್ಪ, ಡ್ರೈವರನ್ನು ಸೇರಿಸ್ಕೊಂಡ್ಮೇಲೆ ಎಲ್ಲ ಅನುಭವಿಸ್ಬೇಕು ಅಂತ. ಹೌದು, ಬಟ್ ನಾನೇನು ESF PF ಕೊಟ್ಟು ಎಂಪ್ಲಾಯ್ ID ಮಾಡಿ ಮಾಡಿಸ್ಕೊತಾ ಇಲ್ಲ. ಒಬ್ಬ ಫ್ರೆಂಡಾಗಿ ನಂಬಿಕೆಯಿಂದ ಕರ್ಸ್ಕೊಂಡು ಮಾಡಿಸ್ತಾ ಇರೋದು, ಅವ್ನ ಜವಾಬ್ದಾರಿ ಇರ್ತದೆ. ಹೆಂಗಂದ್ರೆ ಹಂಗೆ ಗುದ್ಬಿಟ್ಟು ಹೋಗ್ಬಿಟ್ಟು ಅಂದ್ಬಿಟ್ಟು ಬಿಟ್ಟು ಕಳಿಸ್ಬಿಡೋಕ್ಕಾಗತ್ತಾ? ಇನ್ಸ್ಟಾಗ್ರಾಮಲ್ಲಿ ಸ್ಟೋರಿ ಹಾಕಿ ಕರೆಸಿದವ್ರು ನನ್ನ ಮೇಲೆ ನಂಬಿಕೆಯಿಂದ ಬಂದಿದ್ರು. ಈಗ ಮೋಸ ಮಾಡಿ ಓಡೋದ್ರು ಅಂದರೆ ನಾನು ಅವ್ರನ್ನ ಸುಮ್ಮನೆ ಬಿಡೋಕ್ಕಾಗತ್ತಾ? ನೀವು ಬಿಡ್ತೀರ, ನಾನು ನನಗೆ ಮೋಸ ಮಾಡಿದ್ರೆ ನಾನು ಸುಮ್ಮನೆ ಬಿಡಲ್ಲ. ಸೊ ಈ ಥರ ಸುಹಾಸ್ನ ಎಲ್ರಿಗೂ ಹೇಳಿದ್ದ. ಸುಹಾಸ್ ನೋಡ್ರಿ, ಅವನೇ ತಪ್ಪು ಒಪ್ಕೊಂಡು ವೀಡಿಯೋ ಮಾಡಿ ವೀಡಿಯೋದಲ್ಲಿ ಹೇಳಿದ್ದಾನೆ, ಕೇಳಿಸ್ಕೊಳ್ಳಿ. ಇವಾಗ ಆರಾಮಾಗಿ ನೀರು ಗೀರು ಕುಡಿತೀಯಾ? ಹಾಂ, ಹೇಳು, ಜೋರಾಗಿ ಹೇಳು.
ಇನ್ಮೇಲಿಂದ ಯಾವ ತಪ್ಪು ಮಾಡಲ್ಲ.
ಹಾಂ.
ಗಾಡಿ ಎತ್ಕೊಂಡಿದ್ದು ತಪ್ಪಾಯಿತು.
ಹ್ಞೂ.
ಯಾರೂ ಹೇಳ್ಕೊಟ್ಟಿಲ್ಲ. ಪೇಮೆಂಟ್ ಎಲ್ಲ ಕ್ಲಿಯರ್.
ಹ್ಞೂ, ಮತ್ತೇನು ಪ್ರಾಬ್ಲಮ್ ಇಲ್ಲ ಈಗ?
ಮತ್ತೇನು ಪ್ರಾಬ್ಲಮ್ ಇಲ್ಲ.
ನಾ ಇಲ್ಲಿಗೆ ಸುಹಾಸನ್ ಮ್ಯಾಟ್ರ್ ಮುಗೀತು. ಬಟ್ ಇದೇ ಥರ ಇನ್ನೂ ಇಬ್ಬರು ಮೂವರು ನನಗೆ ಮೋಸ ಮಾಡೋರೆ, ಅದ್ರದ್ದು ಹೇಳ್ತೀನಿ. ಸ್ಟೋರಿ ಕೇಳಿಸ್ಕೊಂಬಿಡಿ. ಏನು ನೀವೇನು ಅನಿಸ್ತದೆ ಗೊತ್ತಾ ಮೈಂಡಲ್ಲಿ, ಏನಪ್ಪ Gowtham Royals ಯಾವಾಗ ನೋಡಿ ಡ್ರೈವರ್ ಪ್ರಾಬ್ಲಮ್ ಡ್ರೈವರ್ ಪ್ರಾಬ್ಲಮ್ ಮೊನ್ನೆ ಕಮೆಂಟ್ ಒಬ್ರು ಹಾಕಿದ್ರು. Thanks bro ನೀವು ಸಜೆಸ್ಟ್ ಮಾಡಿದ್ದಕ್ಕೆ. Bro driver problem payment issue ಅಂತ ಬರ್ತೀವಿ, ಅದ್ರ ಬಗ್ಗೆ ಕ್ಲಾರಿಟಿ ಕೊಡಿ ಅಂತದಕ್ಕೋಸ್ಕರ ನಾನು ಈ ವಿಡಿಯೋ ಮಾಡ್ತಾ ಇರೋದು. ಅಭಿ ಅಂತ ಒಬ್ಬ ಕೆಲಸ ಮಾಡಿದೆ ಲೇಟೆಸ್ಟಾಗಿ, ಒಂದು ಫೋಟೋ ಹಾಕಿರ್ತೀನಿ ನೋಡಿ ನಿಮಗೆ. ಇವನು ಅಭಿ 20 ವರ್ಷ 21 ವರ್ಷ ಅಷ್ಟೇ ಹುಡುಗಂಕ. ಯಾವ ಊರ ಕಡೆನೋ, ಕೊಳ್ಳೇಗಾಲದ ಕಡೆನೋ. ಮಾಡ್ದ ಕೆಲಸ ಮಾಡ್ದ, ಒಂದು ತಿಂಗಳು ಕರೆಕ್ಟಾಗಿ ಕೆಲಸ ಮಾಡ್ದ. ಪೇಮೆಂಟ್ ಟೈಮ್ ಕೆಲಸ ಚೆನ್ನಾಗಿ ಮಾಡ್ತಿದ್ದ, ತೊಂದರೆ ಇಲ್ಲ. ಹೊಸ ಗಾಡಿ ನಮ್ಮದು 5717 ನಮ್ಮದು ಶಾಂದು ಗಾಡಿ, ಹೊಸ ಗಾಡಿ ಅವ್ನು ಕೊಟ್ಟಿದ್ದೆ. ಅವ್ನು ಕೊಟ್ಟಾಗ ಏನು ಮಾಡ್ದ, ಈ ಟ್ರಿಪ್ಗೆ ಓಡಾಡಬೇಕು ಅನ್ನೋದು ಫೋನ್ ಹಾಕೋದು, ಅಣ್ಣ ಹಿಂಗೆ ಹಿಂಗೆ ಇಲ್ಲ ಟಿನ್ ಫ್ಯಾಕ್ಟ್ರಿ ಗಾಡಿ ಬಿಟ್ಟು ಓಡೋಗ್ಬಿಡೋದು. ಅಣ್ಣ ನಾನು ಟಿನ್ ಫ್ಯಾಕ್ಟ್ರಿ ಗಾಡಿ ಬಿಟ್ಟಿದ್ದು ನಾನು ಹೋಗ್ತಾಯಿದ್ದೀನಿ ಅನ್ನೋದು. ನಾವು ಬೆಲೆ ಆಡಬೇಕು, ಕೆಲಸ ಮಾಡು ಕೆಲಸ ಮಾಡು ಅಂತ. ಊರಿಗೆ ಹೋದರೆ ವಾರಕ್ಕೆ ಒಂದು ಸತಿ ವಾರ ಬರಲ್ಲ. ಏನ ಅಣ್ಣ ಇವಾಗ ಬಂದೆ ನಾಳೆ ಬಂದೆ ಅನ್ನೋ ಸ್ವಿಚ್ ಆಫ್ ಮಾಡಿಬಿಡೋದು. ನಾವು ಡ್ರೈವರ್ಗಳನ್ನ ಮೇಂಟೈನ್ ಮಾಡೋಕ್ಕಾಗ್ತದ? ಇಷ್ಟೆಲ್ಲ ಮಾಡಿಬಿಟ್ಟು ಓಡೋಗಿದ್ದ ಸ್ಟಾರ್ಟಿಂಗ್ ಫಸ್ಟ್ ಟೈಮು. ಅವಾಗ ಪೇಮೆಂಟ್ ಹೋಲ್ಡ್ ಮಾಡಿದ್ದೆ, ಒಂದು 8,000 ರಿಂದ 10,000 ಹೋಲ್ಡ್ ಮಾಡಿದ್ದೆ. ಹಿಂಗೆ ಓಡೋಗ್ಬಿಟ್ರೆ ಬಿಡೋಕ್ಕಾಗತ್ತೆ? ನಾನು ಪೇಮೆಂಟ್ ಹೋಲ್ಡ್ ಮಾಡಿಬಿಟ್ಟಿದ್ದೆ. ಮತ್ತೆ ಒಂದು ಹಣ ಹಳೇದೆಲ್ಲ ಮುಗೀತಣ್ಣ ವಾಪಸ್ ಬರ್ತೀನಿ ಅಂತ. ನಾನು ತಪ್ಪು ಮಾಡಿದ್ದು ಅದೇ, ಒಂದು ಸತಿ ಹೋದವ್ರು ವಾಪಸ್ ಸೇರಿಸ್ಕೊಂಡಿದ್ದು ನನ್ನ ತಪ್ಪೇ ಆಯಿತು. ನೋಡಿ, ಯಾರ್ಯಾರು ನನ್ನ ಮೇಲೆ ಫಾಲ್ಸ್ ಅಲಿಗೇಷನ್ ಆಗ್ತಾರೆ ಗೊತ್ತಾ, ಅವರೆಲ್ಲ ಒಂದು ಸತಿ ತಪ್ಪು ಮಾಡಿ ಓಡೋಗಿ ಮತ್ತೆ ಸೇರಿಸ್ಕೊಂಡು ನೋಡಿ ಅಂಥವ್ರೆ. ಮಾಡಿ ಓಡೋದವ್ರು ನಿಯತ್ತಾಗಿ ಮಾಡಿ ಕೆಲಸ ಬಿಟ್ಟವ್ರು ಯಾರೂ ಕಂಪ್ಲೇಂಟ್ ಆಗ್ತಾಯಿಲ್ಲ, ಇಂಥ ನನ್ನ ಮಕ್ಕಳೇ ಆಗ್ತಾ ಇರೋದು. ಅದಕ್ಕೆ ಒಂದು ಹೇಳ್ತಾ ಇದ್ದೀನಿ. ಸೆಕೆಂಡ್ ಟೈಮ್ ಫೋನ್ ಹಾಕ್ದೆ, ಅಣ್ಣ ಪ್ಲೀಸ್ ಅಣ್ಣ ಹಳೇದೇನೋ ಆಗೋಯ್ತು, ಮನೇಲಿ ಕಷ್ಟ ಇದೆ ಅಣ್ಣ, ಚೀಟಿ ಕಟ್ಟಬೇಕು, ಮನೇಲಿ ಅವಮಾನ ಆಗ್ತಿದೆ ಅಂದ. ಬಿಡೋ ಏನೋ ಆಗಿದ್ದಾಗಲಿ ಅಂತ ಮತ್ತೆ ಕೆಲ್ಸಕ್ಕೆ ಸೇರಿಸ್ಕೊಂಡೆ. ಈ ಏನಂತೀಯ ಸುಯಾಸ್ ಮ್ಯಾಟ್ರ್ ಆದಮೇಲೆ ಅದೇ ಗಾಡಿಗೆ ಹಚ್ಕೊಂಡಿದ್ದು, ಓಕೆನಾ? ಹ್ಞೂ, ಅಲ್ಲ ಅಲ್ಲ, ಇವನು ಕೆಲ್ಸಕ್ಕೆ ಸೇರಿಸ್ಕೊಂಡೆ. ಇವನು ಮಾಡ್ತಿದ್ದ, ಇವನು ಚೆನ್ನಾಗೇ ಮಾಡ್ತಿದ್ದ. ಹತ್ತತ್ರ 13 12 ಸಾವಿರನ ಖರ್ಚಿಗೆ ಇಸ್ಕೊಂಡಿದ್ದು ಒಂದು ತಿಂಗಳು. ಇವಂದು ಅಷ್ಟೇ, ಪೇಮೆಂಟ್ಗಿಂತ 4-5 ದಿನ ಹಿಂದೆನೇ ಕರೆಕ್ಟಾಗಿ ಒಂದು 25 ಡೇಸ್ ಮಾಡಿದ್ದ. ಹತ್ತತ್ರ 12-13 ಸಾವಿರ ರೂಪಾಯಿ ಖರ್ಚಿಗೆ ಇಸ್ಕೊಂಡಿದ್ದ ದಸರಾ ಟೈಮಲ್ಲಿ, ದಸರಾಗೆ ಮುಂಚೆ 12-13 ಸಾವಿರ ರೂಪಾಯಿ ಈಸ್ಕೊಂಡಿದ್ದ. ನಿಮ್ಗೆ ಏನೋ ಪ್ರೂಫ್ ಬೇಕು ಅಂದರೆ ನಾನು ಅದನ್ನು ಫೋನ್ಪೇದು ನೆಕ್ಸ್ಟ್ ವ್ಲಾಗಲ್ಲಿ ಯಾರಿಗಾನ ಕೇಳಿ, ನಿಮ್ಗೆ ಏನೋ ಪ್ರೂಫ್ ಬೇಕಾ ಅದನ್ನು ಸಪ್ಲೈ ಕೊಡ್ತೀನಿ ನಾನು. ಯಾಕಂದ್ರೆ ನಾನು ಶಾನ್ ನಮ್ಮ ಫ್ರೆಂಡ್ ಹಾಕಿದ್ದಂಗೆಲ್ಲ ಫೋನ್ಪೇ, ನನ್ನ ಹತ್ರ ಫೋನ್ಪೇ ನಾನು ಕಳಿಸ್ತಾ ಇಲ್ಲ, ಯಾಕಂದ್ರೆ ಅವ್ನ ಗಾಡಿ ಡ್ರೈವರ್ ಅಲ್ವಾ, ಜಸ್ಟ್ ನಾನು ಗಾಡಿ ನೋಡ್ಕೊತಾ ಇದ್ದೆ, ಅವ್ನ ಕಡೆಯಿಂದ ಪೇಮೆಂಟ್ ಹಾಕ್ಸ್ತಾ ಇದ್ದೆ.
ಇವನಿಗೊಂದು ಹತ್ತತ್ರ ಒಂದು 12,000 ರೂಪಾಯಿ ಬಾಕಿ ಇತ್ತು. ಇನ್ನು ಪೇಮೆಂಟ್ ಟೈಪ್ ಬರಬೇಕಲ್ಲಪ್ಪ, ಇನ್ನು ಪೇಮೆಂಟ್ ಬರ್ದಿದ್ದು ಪೇಮೆಂಟ್ ಮುಂಚೆ ಕೊಟ್ಬಿಡೋಕ್ಕಾಗತ್ತಾ ನೀವು ಹೇಳಿ. ಒಂದು ಫೈನ್ ಡೇ ಏನಾಯಿತು, ರೂಟ್ ಚೇಂಜ್ ಆಯಿತು 1ನೇ ತಾರೀಕು. ಏನಾಯಿತು, ಬೇರೆ ಡ್ರೈವರ್ಗಳಿಗೆಲ್ಲ ಲಾಂಗ್ ಇತ್ತು, ಒಂದು ಹತ್ರ ಇತ್ತು. ನಾನು ಏನು ಮಾಡಿದೆ, ನಮಗೆ ಕಿಲೋಮೀಟ್ರ್ ಲೆಕ್ಕ ಕಂಪ್ನಿ ಕೊಟ್ಟಿರೋದು, ಕಿಲೋಮೀಟ್ರ್ ಹೊಡೆದ್ರೆ ನಮ್ಗೆ ವರ್ಕೌಟ್ ಆಗೋದು. ಯಾರಿಗಾನ ಟ್ರಾನ್ಸ್ಪೋರ್ಟ್ ಫೀಲ್ಡ್ ಹೊಡೆದ್ರೆ ಗೊತ್ತಿರುತ್ತೆ, ನಮ್ಮ ಕಿಲೋಮೀಟ್ರ್ ಜಾಸ್ತಿ ಹೊಡೆದಷ್ಟು ಕಿಲೋಮೀಟ್ರಿಗೆ ಇಷ್ಟು ಅಂತ ನಾವು ಕೊಟ್ಟಿರ್ತೀವಿ, ಅವಾಗ ವರ್ಕೌಟ್ ಆಗೋದು. ನಾನು ಕಿಲೋಮೀಟ್ರ್ ಓಡಲಿ ಅಂದ್ಬಿಟ್ಟು ಲಾಂಗ್ ಹಾಕ್ಸ್ದೆ. ಸೊ ಅಲ್ಲಿ ಏನಾದರೂ ಡ್ರೈವರು ಹಂಗೆ ಕಿತ್ಲಾಡ್ಕೊಂಡವ್ರು, ನಂದು ಕಮ್ಮಿ ನಂದು ಜಾಸ್ತಿ ಅದು ಇದು ಅಂತ. ಇವನಿಗೆ ತಿಕ್ಕವರ್ಸ್ಬಿಟ್ಟವ್ರು, ನಿಂದು ಜಾಸ್ತಿ ಆಗೋಯ್ತು ಇವಾಗ ಅದು ಇದು ಅಂತ. ಅದಕ್ಕೆ ಇವನು ಬೆಳಿಗ್ಗೆ ಲೋಡಾಗಿದೆ ಗಾಡಿ, ಲೋಡ್ ಮಾಡಿಸ್ಬಿಟ್ಟು, ಈಗ ಲೋಡ್ ಆದರೆ ಮಿನಿಮಮ್ ಆ ಗಾಡಿಯಲ್ಲಿ ಹತ್ತತ್ರ 4ರಿಂದ 5 ಲಕ್ಷ ರೂಪಾಯಿ ಐಟಮ್ ಇರ್ತದೆ, ಹೆಚ್ಚು ಕಮ್ಮಿ ಎಲೆಕ್ಟ್ರಾನಿಕ್ಸ್ ಏನೇನು ಇರ್ತದೆ, ಫೋನು ಎಲ್ಲ ಇರ್ತವೆ, ಹೇಳೋಕ್ಕಾಗಲ್ಲ. ಲೋಡ್ ಆಗಿರೋ ಗಾಡಿ ಲೋಡ್ ಮಾಡಿಸ್ಬಿಟ್ಟು ಸೈಡ್ಗೆ ಹಾಕ್ಬಿಟ್ಟು, ಅಣ್ಣ ನಾನು ಕೆಲ್ಸಕ್ಕೆ ಹೋಗಲ್ಲ ಅಂದ. ಯಾಕೋ ನನಗೆ ರೂಟು ಚೇಂಜ್ ಮಾಡಿಸ್ಬಿಟ್ಟಿದ್ರಿ ನೀವು ಬೇಕು ಅಂತ, ನಾನು ಕೆಲಸ ಬಿಟ್ಬಿಡ್ತೀನಿ ಅಂತ. ಏ ಏನೋ ಅಭಿ ಹಿಂಗಂದರೆ ಸಡನ್ನಾಗಿ ಕೆಲಸ ಬಿಡ್ತೀನಿ ಅಂತ ಯಾರೋ ಸಿಗ್ತಾರೆ. ಇಲ್ಲ ಅಣ್ಣ ನಾವು ಓಡಿಸಲ್ಲ ಅಣ್ಣ, ನಾನು ಮನೆಗೆ ಹೋಗ್ತೀನಿ, ನಾನು ಊರ ಕಡೆ ಯಾರು ನೋಡ್ಕೊತೀನಿ ಅಂದ. ಏನಪ್ಪ ಬಿಡು ಆಯಿತು, ಒಂದು ವಾರ ಮಾಡ್ಕೊಂಡಂಗೆ ಡ್ರೈವರ್ ಸಿಗೋವರೆಗೂ, ವಾರ ಅಂದರೆ ಆಗಲಿ ಬಿಡು, ಒಂದು 4 ದಿನ ಸ್ಪೇರ್ ಡ್ರೈವರು ಇಲ್ಲ ಯಾರನ್ನಾರು ಹುಡುಕ್ತೀನಿ ಅಲ್ಲಿವರೆಗೂ ಮಾಡಿಕೊಡು ಅಂದರೆ, ಇಲ್ಲಣ್ಣ ಪೇಮೆಂಟ್ ಸೆಟ್ಲ್ಮೆಂಟ್ ಮಾಡಿ ಹೋಗ್ತಾ ಇರ್ತೀನಿ, ನಂಗೆ ಮಾಡೋಕೆ ಇಷ್ಟ ಇಲ್ಲ ಅಂದ. ಏನೋ ಇಷ್ಟು ದಿನ ಮಾಡಿದ್ಯಾ, ಯಾರೋ ಸಡನ್ನಾಗಿ ಸಿಗ್ತಾರೆ, ನಾನು ನನ್ನ ಕೆಲ್ಸಗಳಿದಾವೋ ಅಂತ ಹೇಳಿದ್ರೆ, ಇಲ್ಲಣ್ಣ ಗಾಡಿ ನಿಲ್ಲಿಸಿ ಹೋಗ್ತಾ ಇರ್ತೀನಿ ಅಂದ. ಮತ್ತೆ ಅದು ಇದು ಬೇಲಾಡಿ ಅದು ಮಾಡಿ ಬೆಳಗ್ಗೆ ಕಳಿಸಿದೆ. ಮತ್ತು ಓಡಿಸು 4 ದಿನ ಅಂತ ಹೇಳಿದ್ರೆ ಅಂದ್ಕೊಂಡು ಹೋದ. ಹೋದವನು ಸಾಯಂಕಾಲ ಲೋಡ್ ಮಾಡ್ದ, ಎಷ್ಟು 8:30 9 ಗಂಟೆ ಲೋಡ್ ಮಾಡ್ಬಿಟ್ಟು ಗಾಡಿ ಸೈಡ್ಗೆ ಹಾಕ್ಬಿಟ್ಟು ಹಣ ಹೋಗಲ್ಲ ಅಂದ. ಮತ್ತೆ ಲೇ ಏನೋ ನಿಂದು ಸ್ಟೋರಿಗಳಲ್ಲಿ ಸಡನ್ನಾಗಿ ಯಾರೋ ಪೇಮೆಂಟ್ ಕೊಡ್ತಾರೆ, ನಮ್ಮ ಹತ್ರ ದುಡ್ಡಿರಬೇಕಲ್ಲ, ನಿಂಗೆ ಇಷ್ಟ ಬಂದಂಗೆ ಬರೋದು ಇಷ್ಟ ಬಂದಂಗೆ ಹೋಗೋದು ಅಂದರೆ, ಇಲ್ಲಣ್ಣ ನಾನು ಕಷ್ಟ ಬಿದ್ದ ದುಡ್ಡು ನಾನು ಕೊಡಲೇಬೇಕು, ಯಾಕೆ ಕೊಡಲ್ಲ ನೀವು, ನಾನು ಅವ್ರಿಗೆ ಹೇಳ್ತೀನಿ ಇವ್ರಿಗೆ ಹೇಳ್ತೀನಿ ಕಂಪ್ಲೇಂಟ್ ಮಾಡ್ತೀನಿ ಅದು ಇದು ಅಂದ. ಏ ಏ ತಿಗ ಮುಚ್ಕೊಂಡು ಹೇಳೋದು ಕೇಳಿಸ್ಕೊ, ನಿನ್ಗೂ ಇನ್ನೂ ಒಂದು ತಿಂಗಳು ಕಂಪ್ಲೀಟ್ ಆಗಿಲ್ಲ, ನೀನು ಇಷ್ಟ ಬಂದಂಗೆ ಬಂದು ಬಿಟ್ಟಿದ್ದ ದಿವಸ ಎಲ್ಲ ಪೇಮೆಂಟ್ ಕ್ಲಿಯರ್ ಮಾಡೋಕ್ಕಾಗಲ್ಲ, ಒಂದು 4 ದಿನ ಮಾಡು ಅಷ್ಟೊತ್ತಿಗೆ ನಾವು ಪೇಮೆಂಟ್ ಕ್ಲಿಯರ್ ಮಾಡ್ತೀವಿ, ಇಷ್ಟ ಬಂದಂಗೆ ಬಿಟ್ಟು ಹೋಗೋಕ್ಕಾಗಲ್ಲ ಅಂದರೆ, ಹೌದಣ್ಣ ಹ್ಞೂ ಸರಿ ಆಯ್ತಣ್ಣ ಹೋಗ್ತೀನಣ್ಣ ಅಂದ್ಬಿಟ್ಟು ಗಾಡಿ ಕೀ ಲಾಕ್ ಮಾಡಿಬಿಟ್ಟು ಆ್ಯಂಡ್ ಡೋರ್ ಲಾಕ್ ಮಾಡ್ಬಿಟ್ಟು ಕೀ ಎತ್ಕೊಂಡು ಓಡೋಗ್ಬಿಟ್ಟ. ಕೀನೇ ಇಲ್ಲ ಗಾಡಿಗ. ನನಗೆ ಕಂಪ್ನಿಯವ್ರು ಕರೆದ್ರು, ಗಾಡಿ ಡ್ರೈವರ್ ಇಲ್ಲ ಬನ್ನಿ ಅಂತ. ನಾನು ನಮ್ಮನೆಯಿಂದ 28 ಕಿಲೋಮೀಟ್ರು ಕಂಪ್ನಿ ಹತ್ರ ಹೋಗ್ತೀನಿ, ಅಲ್ಲಿ ಕೀ ಇಲ್ಲ ಅಂತ ಅವಾಗ ಗೊತ್ತಾಯಿತು. ಕಂಪ್ನಿಯವ್ರು ಹೆಂಗಂದ್ರೆ ಹೆಂಗೆ ಫೋನ್ ಹಾಕಿ ಮಾತಾಡ್ತವ್ರು, ಏನಪ್ಪ ನೀನು ನಮ್ಮ ಕಂಪ್ನಿಯಲ್ಲಿ ಕೆಲಸ ಮಾಡ್ತೀನಿ, ನಿನ್ನ ಗಾಡಿ ನೋಡ್ಕೊಳಕ್ಕಾಗಲ್ಲ, ನಮ್ಮ ಗಾಡಿ ಏನು ನೋಡ್ಕೊತೀಯ ಅಂತ ಮ್ಯಾನೇಜರ್ ಫೋನು. ಮತ್ತು ಚಳಿಯಾಗ ಅಲ್ಲಿಂದ 30 ಕಿಲೋಮೀಟ್ರ್ 28 ಕಿಲೋಮೀಟ್ರ್ ಮನೆಗೆ ಬಂದು ಡಮ್ಮಿ ಕೀ ಎತ್ಕೊಂಡು ಹೋಗಿ ಕೀ ಎತ್ಕೊಂಡು ಆನ್ ಮಾಡಿಕೊಂಡು ಒಂದು ಹೆಬ್ಬಾಳ ಹತ್ತತ್ರ ಬಂದಾಗ ಫೋನ್ ಹಾಕೋದು, ಏನಣ್ಣ ಫೋನ್ ಹಾಕಿದ್ಯಾ ಅಂದ. ಏ ಏನೋ ಅಭಿಯ ಈ ಥರ ಕೆಲಸ ಮಾಡ್ತೀವಿ, ಕೀ ಎತ್ಕೊಂಡೋದು ಏನು ಅರ್ಥ ಅಂದರೆ ಏನು ದುರಂಕಾರ, ನಾನು ದೇವನಹಳ್ಳಿಯಾಗಿದ್ದೀನಿ, ಗಾಡಿ ಕೀ ಬೇಕಂದರೆ ಪೇಮೆಂಟ್ ಎತ್ಕೊಂಬಂದು ಕ್ಲಿಯರ್ ಮಾಡ್ಬಿಟ್ಟು ಹೋಗು ಅಂದ. ನನ್ಕ ತಿಕ್ಕನೇ ಉರ್ದೋಯ್ತು. ಸರಿಗೆ ಬೈದಿದ್ದೀನಿ, ಬೇಜಾರು ಮಾಡ್ಕೊಂಡ್ರು ಬರಲಿಲ್ಲ, ಅಲ್ಕ ಮಾತಲ್ಲಿ ಬೈದ್ಬಿಟ್ಟಿದ್ದೀನಿ. ನಮ್ಮನ್ನು ಒಬ್ಬನ ಗುಟ್ಟಿದ್ರೆ ನೀನು ಅಕ್ಕಿ ಎತ್ಕೊಂಡು ಹೇಳ್ತೆಲ್ಲ ಬೀಪ್ ಹಾಕ್ಬೇಕು ಅಷ್ಟು, ಆ ಥರ ಎಲ್ಲ ಮಾತಾಡ್ಬಿಟ್ಟಿದ್ದೀನಿ. ನಾನು ಅವನಿಗೂ ಹೇಳ್ದೆ, ನಮ್ಮ ನಿನಗೆ ಮಾನ ಮರ್ದೆ ತೆಗ್ದೇ ತೆಗಿತೀನಿ, ಬಿಡಲ್ಲ, ಓಪನ್ ಆಗಿ ಹೇಳಿದ್ದೀನಿ. ಅವ್ನ ಫೋಟೋನ ಹಾಕ್ತೀನಿ ನೋಡಿ, ಈ ಕಳ್ಳನ ಮನೆ ಚೈಲ್ಡ್ ಇದ್ದಂಗೆ ಅವನೇ ಎತ್ಕೊಂಡು ಹೊರ್ಟೋದು ಅಕ್ಕಿ. ನಾ ಅಲ್ಲ ರೀ, ಒಂದು 10-10 ಲಕ್ಷ ರೂಪಾಯಿ ಕಷ್ಟ ಬಿದ್ದು ಇನ್ವೆಸ್ಟ್ಮೆಂಟ್ ಹಾಕಿ ಒಂದು ಡಮ್ಮಿ ಕೀ ಮಾಡ್ಸ್ಕೊಂಡು ಯೋಗ್ಯತೆ ಇಲ್ಲ ನನ್ಗೆ. ಮೂರು ಮೂರು ಮಾಡ್ಸಿ ಒಂದೊಂದು ಗಾಡಿಕ ಒಂದೇ ಎತ್ಕೊಳೋದೇ ಹೋಗ ಆಯಿತು. ಯಾರು ಕ್ಲಾಸು ಅವ್ನಿಗೆ 8-10 ನಾನು ಒಂದು ಓಪನ್ ಆಗಿ ಅಂದೆ, ನಮ್ಮನ್ನು ಕೀ ಎತ್ಕೊಂಡು ಹೋಗಿದ್ದೆ ನೀನು, ನಾನು 1 ರೂಪಾಯಿ ಕೊಡಲ್ಲ ನಿಂಕ, ಏನು ಕಿತ್ಕೊಂತ ಕಿತ್ಕೊ ಹಿಂಗೆ ಅಂದೆ. ನೀವು ನಿಮ್ಗೆ ಈ ಥರ ಮೋಸ ಮಾಡಿದ್ರೆ ನೀವು ಕೊಡ್ತೀರಾ? ನೀವು ಹೇಳ್ರಿ. ಕೊಡೋಂಗಿದ್ರೆ ನಿಮ್ಮಷ್ಟು ಒಳ್ಳೆಯವ್ರು ಯಾರು ಇಲ್ಲ ಬಿಡಿ, ನಾನಂತೂ ಕೊಡಲ್ಲ. ನನಗೆ ಮೋಸ ಮಾಡ್ದೆ ಅನ್ಕ ನನಗಷ್ಟು ಎಷ್ಟು ಅವಮಾನ ಆಗುತ್ತೆ. ಯಾರೋ ಒಬ್ಬ ಒಂದು ಗಾಡಿ ಇಟ್ಕೊಂಡು ಓನರ್ ಕಮ್ ಡ್ರೈವರ್ ಹಿಂಗೆ ಪ್ರಾಬ್ಲಮ್ ಆಯ್ತು ಅಂದರೆ ಓಕೆ. ಅಲ್ಲಿ ಕಂಪ್ನಿಗೆಲ್ಲ ಬಿಲ್ಡಪ್ಪು, ನಾನು Gowtham Royals ಯೂಟ್ಯೂಬರು, ನಂದು 5 ಗಾಡಿ ಅದೇ ಅದು ಇದು ಅಂತ. ಹಾಂ, ರಾತ್ರಿ 9 ಗಂಟೆಗೆ ಹೋಗ್ಬೇಕಾದ್ರೆ 12 ಗಂಟೆ ಆದರೂ ಮೂವ್ ಆಗಿಲ್ಲ ಅಂದರೆ ಸುಮ್ಮನೆ ಬಿಡ್ತಾರೆ ಅವರು? ಕಂಪ್ನಿ MDಲಿ ಇವ್ನು ಮ್ಯಾನೇಜರ್ಲಿ ಹೆಂಗೆ ಫೋನಾಗಿ ಬೈತಾರೆ ಗೊತ್ತಾ, ಏನು ಯೋಗ್ಯತೆ ನಿಂದು ಅದು ಇದು ಅಂತ ಅನ್ಸ್ಕೊಬೇಕು ಇವನಿಂದ. ಮಾಡೋಕ್ಕಿಷ್ಟೇ ಅಲ್ವಾ, 3 ದಿನ ಮಾಡಬೇಕು. ಎಲ್ಲ ನೀನು ಒಂದು ಕಂಪ್ನಿಗೆ ಹೋಗಿದ ತಕ್ಷಣ ಬಿಟ್ಟಿದ ತಕ್ಷಣ ಪೇಮೆಂಟ್ ಕೊಟ್ಬಿಡ್ತಾರೆ ಯಾರು ನಿಮ್ಕ? ಹಾಂ, Gowtham Royals ಪೇಮೆಂಟ್ ಕೊಟ್ಟಿಲ್ಲ ಅಂತ ಹೆಸ್ರು ಹೇಳ್ಕೊಡೋದು. ಹಾಂ, ನೀವೇ ಹೇಳ್ರಿ, ಇವ್ನು ಕೊಡಬೇಕಾ ಪೇಮೆಂಟು? ಮತ್ತು 3 ದಿನ ಆದಮೇಲೆ ಅವ್ರ ಅಣ್ಣನ ಕೇಳಿ ಫೋನ್ ಹಾಕ್ಸೋನೆ, ಹಾಂ Gowtham Royals ಪೇಮೆಂಟ್ ಮೋಸ ಮಾಡು. ಅವ್ರ ಅಣ್ಣಂಗೆ ಅಂದೆ, ನೋಡೋಣ ಹಿಂಗೆ ಹಿಂಗೆ ಕೀ ಎತ್ಕೊಂಡು ಓಡೋದ, ನನಗೆ ಇಷ್ಟು ಪ್ರಾಬ್ಲಮ್ ಆಗಿದೆ, ಹಾಂ ಇನ್ನು ಕೊಡೋಕ್ಕಾಗಲ್ಲ 10-12 ಸಾವಿರ ರೂಪಾಯಿಗೆ ಹಿಂಗೆ ಮಾಡ್ಬೋದಾ? ನೀವೇ ಹೇಳ್ರಿ. ನೀವು ಒಂದು ಕೆಲ್ಸಕ್ಕೆ ಹೋಗ್ತಾ ಇರ್ತೀರ, ಡ್ರೈವರ್ ಅವರು ಡ್ರೈವರ್ ಅಂತೆ, ಇಳ್ದಿದ ತಕ್ಷಣ ಗಾಡಿ ಇಳ್ದಿದ ತಕ್ಷಣ ಯಾರು ಪೇಮೆಂಟ್ ಕ್ಲಿಯರ್ ಮಾಡ್ತಾರೆ? ಲಾಂಗ್ ಗಾಡಿಗಳಲ್ಲಿ ಒಂಥರ ಬಾಡಿಗೆ ಬಂತು, ಅವತ್ತಿಂದು ಪೇಮೆಂಟ್ ಕ್ಲಿಯರ್ ಮಾಡಿದು, ಬಾಟ ಬಂತು, ಹೋಯ್ತು. ಇದು ಕಂಪ್ನಿ ಅಟ್ಯಾಚು. ನನಗೆ ಬಿಲ್ ಆಗೋ ಸೈಕಲ್ ಹೇಳ್ಬಿಡ್ತೀನಿ ನೋಡಿರಿ. 1ನೇ ತಾರೀಕಿಂದ 30ನೇ ತಾರೀಕು ಡ್ಯೂಟಿ ಮಾಡಿದ್ರೆ ಒಂದು ತಿಂಗಳು ಪೂರ್ತಿ, ನೆಕ್ಸ್ಟ್ ತಿಂಗಳು 20ನೇ ತಾರೀಕು ನನಗೆ ಪೇಮೆಂಟ್ ಬರೋದು. ಅಂದರೆ ನನಗೆ ಹತ್ತತ್ರ 50 ದಿನಕ್ಕೆ ಪೇಮೆಂಟ್ ಬರೋದು. 50 ಡೇಸ್ ಪೇಮೆಂಟ್ ಸೈಕಲ್ ನಮ್ಮದು. ಒಂದೊಂದು ಟೈಮ್ 45 ಡೇಸ್ ಬರುತ್ತೆ, ಒಂದೊಂದು ಟೈಮ್ 55 ಡೇಸ್ ಬರುತ್ತೆ, ಹೇಳೋಕ್ಕಾಗಲ್ಲ. ನಾನು ಮಾಡೋ ಕೆಲಸದಲ್ಲಿ ಆ ಥರ ಅದೇ ಥರ ಈ ನಮ್ಮ ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟಲ್ಲಿ ನಾನು ಮಾಡ್ತಾರೋ ಫೀಲ್ಡಲ್ಲಿ ಅದೇ ಥರ ಪೇಮೆಂಟ್ ಇರೋದು. ನಾವು ಕೈಯಿಂದ ಹಾಕ್ಕೊಡ್ಬೇಕು ಡ್ರೈವರ್ಗಳಿಗೆ. ಒಂದು 30 ದಿನ ಅಂದರೆ 30 ದಿನದ ಕೊಡಬೇಕು. ಆ 30 ದಿನ 25,000 ಪೇಮೆಂಟ್ ಇದ್ದರೆ ಆ 25,000ದಲ್ಲಿ 10ರಿಂದ 12 ಸಾವಿರ ಖರ್ಚಿಗಿಸ್ಕೊಂಡ್ಬಿಟ್ಟಿರ್ತಾರೆ ಡೈಲಿ ಖರ್ಚು, 100, 200, 300, 500 ಕೇಳಿದಾಗೆಲ್ಲ. ಹಿಂಗೆಲ್ಲ ಮಾಡಿ ನಾನು ಅನ್ಸ್ಕೊಬೇಕಾ Gowtham Royals ಪೇಮೆಂಟ್ ಇಶ್ಯೂ ಅಂತ? ಇದೇ ಥರ ಬೇಜಾನ್ ಜನ ಮಾಡ್ಬಿಟ್ರು. ಇನ್ನೊಂದು ಹೇಳ್ತೀನಿ ಕೇಳಿಸ್ಕೊಳ್ಳಿ. ಸುದರ್ಶನ್ ಅಂತ ಒಬ್ಬ ಅವ್ನು ಬಂದ, ಅಣ್ಣ ಈ ಥರ ಕಷ್ಟ ಇದೆ ಗಾಡಿ ಓಡಿಸ್ತೀನಿ ಅಂದ. DL ಅಣ್ಣ, DL ಇಲ್ಲ ಅಂದ. ನಾ ಏನು ಮಾಡಿದೆ ಆ ಟೈಮಲ್ಲಿ ಹೊಸ ಇಂಟ್ರಾ V70 ಹೊಸ ಗಾಡಿ ನಾನು 3 ದಿನ ನಾನು ಓಡಿಸಿದ್ದೆ, ನೀವು ವ್ಲಾಗಲ್ಲಿ ನೋಡಿರ್ತೀನಿ. ಓಡಿಸಿದಾದ್ಮೇಲೆ ಬಂದ, ಗಾಡಿ ಓಡಿಸ್ದ, ಬಿಡ ಗಾಡಿ ಓಡಿಸ್ತಾನೆ, ನಾನೇ DL ಮಾಡಿಸ್ಕೊಡ್ತೀನಿ ಅಂತ ಪ್ರಾಮಿಸ್ ಮಾಡಿಬಿಟ್ಟು, ಓಡಿಸು ನಾನೇ DL ಮಾಡಿಸ್ಕೊಡ್ತೀನಿ, ಅಲ್ಲಿವರೆಗೂ ಪೊಲೀಸ್ ಹೇಳಿದ್ರೆ ನಾನು ನೋಡ್ಕೊತೀನಿ ಅಂದ್ಬಿಟ್ಟು. ಬಟ್ ನಾನು ತಪ್ಪದು, DL ಇದ್ದು ಗಾಡಿ ಕೊಟ್ಟಿದ್ದೆ ನಾನು ದೊಡ್ಡ ತಪ್ಪು, ಓಡಿಸು ಅಂತ ಹೇಳಿದೆ. ಒಂದು 3 ದಿನ, ಫಸ್ಟು ದಿನ ನಾನು ಗಾಡಿ ಕೊಟ್ಬಿಟ್ಟು ಬೆಳಿಗ್ಗೆ ಗಾಡಿ ಕೊಟ್ಟೆ. ಗಾಡಿ ಕೊಟ್ಬಿಟ್ಟು ಹುಷಾರಿಲ್ಲ ಮನೆಗೆ ಬಂದು ಮಲ್ಕೊಂಡೆ. 11:30 12 ಗಂಟೆಗೆ ಫೋನ್ ಹಾಕ್ದೆ, ಅಣ್ಣ ಹಿಂಗೆ ಗಾಡಿ ಟಚ್ ಆಗಿದೆ ಅಂದ. ಅವತ್ತೇ ಫಸ್ಟ್ ದಿನನೇ ಏನಾಯಿತು ಅಂದರೆ, ಆ ಊಡಿ ರೈಲ್ವೆ ಬ್ರಿಡ್ಜ್ ಅಂಡರ್ ಪಾಸಲ್ಲಿ ಒಂದು ಇದಾಕೋರೆ, ಲೈಕ್ ಕಬ್ಬಿಣದ ಹಾಕಿರ್ತಾರೆ ಗೊತ್ತಾ ರೈಲ್ವೆ ಟ್ರ್ಯಾಕಲ್ಲಿ, ಪಾಸ್ ಆಗಬಾರ್ದು ಆ ಹೆವಿ ಗಾಡಿಗಳು, ಬ್ರಿಡ್ಜಿಗೆ ಡ್ಯಾಮೇಜ್ ಆಗುತ್ತೆ ಅಂತ. ಎತ್ಕೊಂಡೋಗಿ ಹೊಡೆದಿದ್ದು ಏಟಕ್ಕೆ ಏರ್ ಕಟ್ರು ಹೋಯ್ತು, ಕಂಟೈನರ್ ತೂತು. ಬೇಕಾದರೆ ಕಾರ್ತಿಕ್ ಇಂಜಿನಿಯರಿಂಗ್ ಹತ್ರ ಚಂದನ ಇರ್ತಾನೆ ಗೊತ್ತಾ, ಕೇಳಿ ನೋಡಿ, ಸುಳ್ಳು ಹೇಳ್ತಾ ಇದ್ದೆ ನಾನು. ಹಾಂ, ಅಲ್ಲಿ ಹೋಯ್ತಾ ಫಸ್ಟ್ ದಿನ ಡ್ಯಾಮೇಜ್ ಮಾಡ್ದೆ ನಾನು. ಏನೋ ಬಿಡ ಆಗಿದ್ದಾಯ್ತು ಅಂತ ಹೋಗಿ ಕ್ಲಿಯರ್ ಮಾಡಿಕೊಂಡು ಗಾಡಿ ಕರ್ಕೊಂಬಂದು ಅವತ್ತು ಸಾಯಂಕಾಲನೇ, ಯಾಕಂದರೆ ಹೊಸ ಗಾಡಿ ಅವಮಾನ ಆಗೋಗುತ್ತೆ, ಇನ್ನು ಬ್ರ್ಯಾಂಡಿಂಗು ಮಾಡಿಸಿರ್ಲಿಲ್ಲ. ರೆಡಿ ಮಾಡಿಸ್ದೆ ಅವತ್ತು. ಸುದರ್ಶನ್ದು ಫೋಟೋ ಹಾಕಿರ್ತೀನಿ ನೋಡಿ, ನಾನು ಕಳ್ಳ ನಾನು. ಅದಾಯಿತು. ಕರೆಕ್ಟಾಗಿ ಒಂದು 3 ದಿನ ಆದಮೇಲೆ left side door damage, foot rest ಉಜ್ಕೊಂಬಂದ. ಏನ ಅಣ್ಣ ಅದು ಏನೇನೋ ಕತೆ ಹೇಳ್ದ, ಬಿಡು ಆಯಿತು. ಯಾವುದಾದ್ರೂ ಒಂದು ವಾರಕ್ಕೆ ಎತ್ಕೊಂಡೋಗಿ ಹಿಂದೆ ಕಂಟೈನರ್ ಹೊಡೆದು, ಹಿಂದೆ ಕಂಟೈನರ್ದು ನಾನು ಚೆಕ್ಕರ್ ಶೀಟ್ ಹಾಕ್ಸಿದ್ನಿ ಗೊತ್ತಾ, ಚೆಕ್ಕರ್ ಶೀಟ್ ಡೆಂಟು ಬೇಕಾದ್ರೆ ನೋಡಿ ಹೇಳ್ರಿ. ಡೆಂಟ್ ಮಾಡ್ದೆ. ಬಿಡು ಆಯಿತು, ಏನೋ ಆಯಿತು ಬಿಡು ಅಂದ್ಬಿಟ್ಟು ನಾನು ಏನು ಮಾತಾಡೋಕ್ಕೋಗಿಲ್ಲ, ಬಿಡು ನನ್ನ ತಪ್ಪು ಅಂದ್ಬಿಟ್ಟು ಡೈಲಿ ಕೇಳ್ತಾಯಿದ್ದೆ, ಡಾಕ್ಯುಮೆಂಟ್ಸ್ ಕಳಿಸು, ಡಾಕ್ಯುಮೆಂಟ್ಸ್ ಕಳಿಸು, ನಾನು ಇವತ್ತು ಕಳಿಸಿ ನಾಳೆ ಕಳಿಸಿ ಅಂತ ಆಟ ಆಡಿಸ್ತಾ ಇದ್ದೆ. ನಂಗೆ ಯಾಕೋ ಡೌಟ್ ಬರ್ತೈತೆ, ಏನೋ ಮಾಡ್ತಾನೆ ನೀನು ಡಾಕ್ಯುಮೆಂಟ್ಸ್ ಕಳಿಸ್ತಾ ಇಲ್ಲ, DLಗೆ ಅಪ್ಲೈ ಮಾಡೋಣ ಅಂತ. ಮತ್ತು ಒಂದಿನ ಈ ಬೂದಿಗೆರೆ ಕ್ರಾಸಲ್ಲಿ ಕಾಟನ್ಮಲ್ಲೂರು ಗೇಟ್ ಅಂತಿದೆ, ಬೂದಿಗೆರೆ ಕ್ರಾಸ್ ಆದಮೇಲೆ Orion mall opposite Whitefield road ಹೋಗ್ತಾ ಒನ್ ವೇ ಇದೆ, ಬರ್ತಾ ಒನ್ ವೇ ಇದೆ, ಯೂಟರ್ನ್ ಬೂದಿಗೆರೆ ಕ್ರಾಸ್ಗೆ ಹೋಗಿ ಯೂಟರ್ನ್ ತೊಗೊಂಬರ್ಬೇಕು. ಅಲ್ಲಿ ಒನ್ ವೇಲಿ ನುಗ್ಗಿಬಿಟ್ಟಿದ್ದಾನೆ. ಒನ್ ವೇಲಿ ನುಗ್ಗಿದ್ದಾನೆ, ಪೊಲೀಸವ್ರು ಕಾಣಿಸೋನೆ. ಪೊಲೀಸವ್ರು ಕಾಣಿಸೋ ಬೈಕ್ ಹಂಗೆ ರಿವರ್ಸು ಇಮಿಡಿಯೇಟ, ಹಿಂದೆ ಮುಂದೆ ನೋಡಿಲ್ಲ, ರಿವರ್ಸ್ ಹಾಕಿ ಎತ್ಕೊಂಡು ಹೊಡೆದು ರಿವರ್ಸ್ ಹಾಕ್ಬಿಟ್ಟು ಪೊಲೀಸ್ ಗಾಡಿಗೆ ಎತ್ಕೊಂಡು ಗುದ್ದ. ಆ ಪೊಲೀಸ್ ಗಾಡಿಯಲ್ಲಿ ಇಬ್ಬರು ಕೂತಿದ್ರು, ಸಿಂಗಲ್ ಸ್ಟಾರ್ ಒಬ್ಬರು, ಕಾನ್ಸ್ಟೇಬಲ್ ಒಬ್ಬರು, ಯಾರು ಟ್ರಾಫಿಕ್ ಅವರು. ಅವ್ರ ಗಾಡಿಗೆ ಹೋಗಿ ಗುದ್ದಿ ಡೇಟ್ಗೆ ಅವ್ರದ್ದು ಬ್ರೇಕ್ ಲೈಟ್ ಹೊಡೆದೋಯ್ತು, ಬ್ರೇಕ್ ಲಿವರ್ ಕಟ್ಟಾಯಿತು, ಸೈಡ್ದು ಫೆಂಡರ್ ಕಟ್ಟಾಯಿತು, ಎಲ್ಲ ಕಟ್ಟಾಯಿತು. ಅವ್ರ ಗಾಡಿ ಎತ್ಕೊಂಡೋಗಿ ಸ್ಟೇಷನ್ಗೆ ಹಾಕ್ಕೊಂಡ್ರು. DL ಇಲ್ಲ, ಗಾಡಿ ಬಿಡಲ್ಲ ಅಂದರು. ಎಷ್ಟು ಕಷ್ಟ ಆಗ್ಬೋದು ನೀವು ಹೇಳಿ. KR Puram station ಗಾಡಿ ಹಾಕ್ಕೊಂಡ್ರು. ಯಾರ್ಯಾರಿಗೋ ಬೇಲಾಡಿ ಕೈ ಕಾಲು ಹಿಡಿದು ಬಿಡಿಸ್ಕೊಂಬಂದು ಎಷ್ಟೋ ಒಂದಷ್ಟು ಕೊಟ್ಬಿಟ್ಟು, ಹೇಳಕ್ಕೆ ಹೋಗ್ಬಾರ್ದು, ಫೈನ್ ಕಟ್ಬಿಟ್ಟು ಬಂದೆ ಅಂದ್ಕೊಳ್ಳಿ ಅಷ್ಟೇ. ಯಾಕಂದರೆ ಎಷ್ಟೋ ಜನ ಪೊಲೀಸರು ನೋಡ್ತಾರೆ, ನಾನು ಅದು ಮಾಡ್ದೆ ಇದು ಮಾಡ್ದೆ ಅಂತ ಬಿಲ್ಡಪ್ ಕೊಡಬಾರ್ದು, ಅದು ಮಾಡ್ದೆ ಇದು ಮಾಡ್ದೆ ಅಂತ ಹೇಳ್ಬಾರ್ದು. ನಮ್ಮ ಕಷ್ಟಕ್ಕೆ ಪೊಲೀಸರು ಆಗೋರೆ ಏನೋ ಒಂದು ಸಾರಿ ಕೇಳಿಸ್ಕೊಂಡು ಬೇಲಾಡಿಸ್ಕೊಂಡು ಫೈನ್ ಕಟ್ಬಿಟ್ಟು ಬಂದೆ, ಎಷ್ಟು ಅಂತಿಲ್ಲ ಫೈನ್ ಕಟ್ಟಿ ಬಂದೆ ಅಂದ್ಕೊಳ್ಳಿ ಅಷ್ಟೇ. ಸೊ ಇಷ್ಟೆಲ್ಲ ನನಗೆ ಹೆಚ್ಚು ಕಮ್ಮಿ ಒಂದು ಎಷ್ಟಾಯಿತು ಅಂದರೆ, ನನಗೆ ಅವ್ನ ಡ್ರೈವರ್ ಪೇಮೆಂಟ್ಗಿಂತ ಲೆಕ್ಕ ಹಾಕೊಳ್ಳಿ, ನಾನು ಅಮೌಂಟ್ ಹೇಳಲ್ಲ, ಡ್ರೈವರ್ ಪೇಮೆಂಟ್ಗಿಂತ ಒಂದು 5,000 ರೂಪಾಯಿ ಜಾಸ್ತಿನೇ ಖರ್ಚಾಯಿತು ಒಂದು ತಿಂಗಳಲ್ಲಿ ಅವನ ಮೇಲೆ, ಬರೀ ಗಾಡಿಗಳಿಗೆ. ಅದು ಬಿಟ್ಟು ಇವನು 10,000 ಖರ್ಚಿಗೆ ಇಸ್ಕೊಂಡಿದ್ದ ಒಂದು ತಿಂಗಳೆಲ್ಲ. ಹತ್ತತ್ರ 40-45 ಸಾವಿರ ರೂಪಾಯಿ ಖರ್ಚು ಮಾಡಿಸ್ಬಿಟ್ಟು ಕರೆಕ್ಟಾಗಿ ಇವತ್ತು ಪೇಮೆಂಟು ಅಂದರೆ ಅಣ್ಣ ನಾನು ಬರಲ್ಲ ಅಂದ. ಯಾಕ ನಾನು ಬರಲ್ಲ, ಊರಿಗೆ ಹೋಗ್ತಾ ಇದ್ದೀನಿ ಅಂತ ಹೊಸಕೋಟೆಗೆ ಹೋಗ್ಬಿಟ್ಟು ಫೋನ್ ಹಾಕೋನೆ ನಾನು ಬರಲ್ಲ ಅಂತ. ಅವ್ರ ಅಣ್ಣ ಫೋನ್ ಹಾಕ್ದ, ಯಾಕಣ್ಣ ನನ್ನ ತಮ್ಮನ ಪೇಮೆಂಟ್ ಕೊಟ್ಟಿಲ್ಲ. ಎಲ್ಲ ನಾವು ಇನ್ನೂ ಗಾಡಿಗೆ ಲೋಡ್ ಮಾಡಿಸಿ ಗಾಡಿ ಲೋಡ್ಗೆ ಹಾಕಬೇಕು, ಇಲ್ಲ ಫೋನ್ ಹಾಕಿದ್ರೆ ಹೊಸಕೋಟೆಗೆ ಏನು ಬರಲ್ಲ ಅಂತವನೆ ಅಂದರೆ, ಏನೋ ನೀವು ಪೇಮೆಂಟ್ ಕೊಟ್ಟಿಲ್ಲ ಅಂತ. ಅಣ್ಣ ಇನ್ನು ಪೇಮೆಂಟೇ ನಾಳೆ ಇರೋದು, ಹೆಂಗೆ ಪೇಮೆಂಟ್ ಕೊಡಲಿ ನಾನು? 10,000 ರೂಪಾಯಿ ಖರ್ಚು ಕೊಟ್ಟಿಲ್ವಾ, 40,000 ರೂಪಾಯಿ ಒಂದು ಗಾಡಿಗೆ ಹಾಳು ಮಾಡಿಸಿಲ್ವಾ, ಮತ್ತೆ ಪೇಮೆಂಟ್ ಎಲ್ಲಿ ಕೊಡ್ಬೇಕಣ್ಣ, ಇನ್ನೂ ನಾಳೆ ಇರೋದು ಪೇಮೆಂಟು, ಇನ್ನೂ ಮಾತಾಡೋಣ ಅಂತಿದ್ದೀವಿ ಅಂತ ಹೇಳಿದ್ರೆ, ಹ್ಞೂ ನನ್ನ ತಮ್ಮನ ಮೋಸ ಮಾಡ್ಬಿಟ್ಟಿದ್ದೀರ ಅಂತ. ನಾನು ಅಂದೆ, ನೋಡೋಣ ನಾನು ಗಾಡಿ ನಾನು ಇನ್ವೆಸ್ಟ್ಮೆಂಟ್ ಹಾಕಿರೋದು, ನಾನು ಡ್ಯಾಮೇಜ್ ಆಗದೆ ನಾನೆಲ್ಲ ನಿನ್ನ ತಮ್ಮನ ಪೇಮೆಂಟಲ್ಲಿ ಕಟ್ ಮಾಡ್ತೀನಿ ಅಂತ ಹೇಳ್ತಾ ಇಲ್ಲ, ನಾನು ಅಂಥ ದೂರದೃಷ್ಟಿನೂ ಇಲ್ಲ. ಇವಾಗ 40,000 ರೂಪಾಯಿ ಹೆಚ್ಚು ಕಮ್ಮಿ ಕಮ್ಮಿ ಆಗದೆ ಒಂದು ನಾನು ಒಂದು ಸ್ವಲ್ಪ ಹಾಕ್ತೀನಿ, ನಿಮ್ಮ ಪೇಮೆಂಟಲ್ಲಿ ಸ್ವಲ್ಪ ಕಟ್ ಮಾಡ್ಕೊತೀನಿ, ನೀನಷ್ಟು ನೀನು ಮಾಡಿರೋ ತಪ್ಪದು ನನ್ನ ಗಾಡಿಯಿಂದ ಅಂತಲ್ಲ, ಏನೋ ಒಂದು ಮಾಡಿಕೊಂಡು ಮಾತಾಡ್ಕೊಂಡು ಹೋಗೋಣ ಅಂದರೆ ಅವ್ನಿಗೇನು ಅನ್ಸ್ಬಿಡ್ತು ಗೊತ್ತಾ, ಫುಲ್ ಪೇಮೆಂಟ್ ಕಟ್ಟಾಗಿ ಹೋಗುತ್ತೆ ನನ್ನ ಬೈಕ, ಕೆಲಸ ಬಿಟ್ಟು ಓಡೇ ಹೋದ, ನನಗೆ 1 ರೂಪಾಯಿ ನನಗೆ ಮೋಸ ಮಾಡ್ಬಿಟ್ಟಿದೆ ಅಂತ ಹೇಳ್ಬಿಟ್ಟು ಓಡೋಗ್ಬಿಟ್ಟು ಅವ್ರ ಅಣ್ಣಂಗೆ. ಅವ್ರ ಅಣ್ಣು ಬಿಡೋಣ ನನ್ನ ತಮ್ಮಂದೇ ತಪ್ಪು ಆಗಿದ್ದಾಗಲಿ ಅಂತ ಹೋದರು. ಸೊ ಈ ಥರ ಬೇಜಾನ್ ಜನ ಮಾಡೋಗಿದ್ದಾರೆ. ಸೊ ಇದನ್ನೆಲ್ಲ ಏನು ಮಾಡ್ತಾರೆ ಗೊತ್ತಾ, ಇದನ್ನೆಲ್ಲ Gowtham Royals ಪೇಮೆಂಟ್ ತಿಂದ, ಪೇಮೆಂಟ್ ತಿಂದ, ಯಾಕೆ ನಾವು ಲಾಸ್ ಆದ ಲಾಸ್ ನಮ್ಗೆ ಹಂಗಾದ್ರೆ ದಿಂಗ್ಸ್ಬಿಟ್ಟು, ಸಾರಿ ಕೆಟ್ಟ ಮಾತುಗಳು ಸುಮ್ಮನೆ ಬಾಯಿಂದ ಬರ್ತವೆ, ನಮ್ಗೆ ಹಾಳು ಮಾಡ್ಬಿಟ್ಟು ಓಡೋಗ್ಬಿಡ್ಬೋದು ನೀವು, ತೊಂದರೆ ಇಲ್ಲ. ನಾವು ಹಾಳಾದರೂ ತೊಂದರೆ ಇಲ್ಲ, ನೀವು ಮಾತ್ರ ಪ್ರಾಬ್ಲಮ್ ಆಗಬಾರ್ದು. ನೀವು ಏನೇ ಮಾಡಿರಿ, ಎಷ್ಟು ಹೇಳ್ತಾ ಇಲ್ಲ, ಏನೇ ಮಾಡಿದ್ರು ನಿಮ್ಗೆ 1 ರೂಪಾಯಿ ಮೋಸ ಆಗಬಾರ್ದು. ನಾನು ಮಾತ್ರ ಚೆನ್ನಾಗಿ, ಹಾಂ ಯಾವ ರೂಲ್ಸ್ ಇದು? ಸೊ ನಾನು ನನ್ನ ಕ್ಯಾರೆಕ್ಟರ್ ಇಷ್ಟೇನಪ್ಪ, ನನಗೆ ಮೋಸ ಮಾಡಿ ನಾನು ಮೋಸ ಮಾಡಿದ್ದೀನಿ, ಒಪ್ಪನಾಗಿ ಹೇಳ್ತಾ ಇದ್ದೀನಿ. ಯಾರ್ಯಾರೋ ನನ್ನ ಗಾಡೀಲಿ ಓಡಿಸಿ ನನಗೆ ಮೋಸ ಮಾಡೋಗಿದ್ದೀರಾ, ನೀವು ಮೋಸ ಮಾಡಿದ್ದೀನಿ ಪಕ್ಕ ಒಪ್ಕೊಳ್ಳಿ ನೀವು, ನಾನು ಒಪ್ಕೊತೀನಿ. ಯಾರು ನಾನು ಮೋಸ ಮಾಡಿದ್ರು ಅವ್ರ ಪೇಮೆಂಟ್ ಹೋಲ್ಡ್ ಮಾಡಿದ್ದೀನಿ, ನನಗೆ ಗೊತ್ತು ಯಾರ್ಯಾರು ಹೋಲ್ಡ್ ಮಾಡಿದ್ದೀನಿ ಅಂತ. ಸ್ಕ್ಯಾಮ್ ಮಾಡೋದವ್ರು ನಾನು ಮಾಡಿದ್ದೀನಿ. ನಿಯತ್ತಾಗಿ ಮಾಡೋಗಿರೋರು ಇವಾಗೂ ಇದ್ದಾರೆ ನನ್ನ ಟಚ್ಚಲ್ಲಿ, ಅವ್ರು ಇವತ್ತು ಫೋನ್ ಹಾಕ್ತಾರೆ, ಅಣ್ಣ ಬರಲ್ಲ ಅಣ್ಣ ನಾನು ಅಂತ. ಅಷ್ಟು ನಿಯತ್ತಾಗಿ ಮಾಡೋಗಿದ್ದಾರೆ, ಅವ್ರು 1 ರೂಪಾಯಿನ ಮೋಸ ಮಾಡಿಲ್ಲ, ಅರ್ಥ ಆಯ್ತಾ? ಸೊ ಇದು ನನ್ನ ಕ್ಲಾರಿಟಿ. ನನ್ನ ಮೇಲೆ ಫಾಲ್ಸ್ ಅಲಿಗೇಷನ್ ಗೌತಮ್ ತಿಂದ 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 ಅಂತ ಇದ್ರಲ್ಲ, ಇದೊಂದು ಕ್ಲಾರಿಟಿ ಕೊಡ್ತಾಯಿದ್ದೀನಿ. ನೆಕ್ಸ್ಟ್ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ಯಾರನ್ನ ನನ್ನ ಮೇಲೆ ಫಾಲ್ಸ್ ಅಲಿಗೇಷನ್ ಹಾಕೋದು ಗೌತಮ್ ತಿಂದಾಗಿಂದ ಅಂದರೆ ನನಗೆ ಗೊತ್ತು ಯಾವ ಥರ ಆ್ಯಕ್ಷನ್ ತೊಗೊಬೇಕು ಅಂತ. ಸುವಾಸನ ಕೇಳಿ ನೋಡ್ರಿ ಏನಾಗಿತ್ತು ಅಂತ. ಸುವಾಸನ ನಾನು ಬಿಲ್ಡಪ್ ಕೊಡ್ತಾರೆ, ಸುವಾಸನ ಕೇಳಿ ನೋಡ್ರಿ ಏನಾಯಿತು ಅಂತ. ಸುವಾಸನ ವಿಡಿಯೋ ಆಲ್ರೆಡಿ ನೋಡಿದ್ದೀರಿ ನೀವು. ಇಷ್ಟೇ, ಬೇರೆ ಏನು ಮಾತಾಡೋಕ್ಕೋಗಲ್ಲ ಸದ್ಯಕ್ಕೆ. ಸುಮ್ಮನೆ ಟೈಮ್ ವೇಸ್ಟ್ ಅನ್ಸುತ್ತೆ. ಯಾರು ಏನಂತಾರೆ, ಯಾರಿಗಾನ ನಾನು ಮಾತಾಡಿದರೆ ಬೇಜಾರಾಗಿದೆ, ಕ್ಷಮಿಸ್ಬಿಡಿ. ಪ್ಲಸ್ಸು ನಾನೊಂದು ಕ್ಲಾರಿಟಿ ಏನು ಕೊಡ್ತಾಯಿದ್ದೆ ಅಂದರೆ, ನಾನು ಯಾರಿಗೂ ಮೋಸ ಮಾಡಿಲ್ಲ. ನನಗೆ ಯಾರು ಮೋಸ ಮಾಡೋರು ಅವ್ರು ನಾನು ಮೋಸ ಮಾಡಿದ್ದೀನಿ, ಇಷ್ಟೇ ಸಿಂಪಲ್. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಜೈ ಶ್ರೀರಾಮ್.